ಹಾಂ, ಅಮ್ಮ ಇಲ್ಲ ರೀ, ತೀರ್ಕೊಂಡಾರ. ಅಪ್ಪ ಅದಾರ ರೀ.
ಅಪ್ಪ ಇದ್ದಾರೆ.
ಅದಾರ ರೀ, ಇನ್ನೊಂದು ಮದುವೆ ಆಗ್ಯಾರ.
ಹಾಂ, ಇನ್ನೊಂದು ಮದುವೆ ಆಗಿದ್ದಾರೆ.
ಮತ್ತು ಅವ್ರಿಗೂ ಬೇಕಲ್ರಿ, ಕೈ ನೀರು ಹಾಕೋರ್ ಬೇಕು, ಮೈ ನೀರು ಹಾಕೋರ್ ಬೇಕು.
ಓ,
ಹಂಗಾಗಿ ಮತ್ತು ಮಾಡ್ಕ್ಯಂತಂದ್ರೆ ಮಾಡ್ಕೇರಿ ಅಂತೇಳಿ.
ನಿಮಗೆ ಆವಾಗ ಏನು ದೊಡ್ಡವರಾಗಿದ್ರಿ ನೀವು ಅಥವಾ?
ಹ್ಞೂ ರೀ, ಇವಾಗ ಜಸ್ಟ್ 3 ವರ್ಷ ಆತ್ರಿ ಅಷ್ಟೇ ಅವ್ರ ಮದುವೆ ಆಗಿ.
ಹೌದಾ?
ಹ್ಞೂ ರೀ.
ಸೊ ಎಷ್ಟು ಫೇಸ್ ಮಾಡಿದೀಯಮ್ಮ ನೀನು? ಹಾಂ,
ನೆನ್ಸೆ ಬಡದ್ರಿ ಅದನ್ನು.
ಇರಲಿ ಇರಲಿಮ್ಮ, ಒಳ್ಳೆ ಗಳಿಗೆ ಮತ್ತೆ ಬರುತ್ತೆ. ನೋವಿರುತ್ತೆ, ಅದು ಯಾರೋ ಹಂಗೆ ಇದನ್ನು ಮಾಡೋಕ್ಕಾಗಲ್ಲ. ಕೊನೆವರೆಗೆ ಅಮ್ಮಂದಿರುತ್ತೆ, ಅಣ್ಣಂದಿರುತ್ತೆ, ತವ್ರ ಮನೇದು ಇದ್ದೇ ಇರುತ್ತೆ. ಅಮ್ಮ ಇದ್ದರೆ ಅದ್ರ ಕತೆ ಬೇರೆ ಇತ್ತು. ಹ್ಞೂ
ನಮ್ಮಮ್ಮ ಇದ್ರು ಅನ್ಬಿಟ್ರಿ ನಮ್ಗೇನು ಚಿಂತೆ ಇರ್ತಿದ್ದಿಲ್ಲ.
ಹ್ಞೂ ಹ್ಞೂ ಇರ್ಲಮ್ಮ, ಒಳ್ಳೆಯವ್ರಿಗೆ ಒಳ್ಳೇದು. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಇದು ಅಂತೂ ಭಾಳ ವಿಶೇಷವಾದ ಕತೆ. ಏನೋ ಒಂದು ಕಾರಣದಿಂದ ಅಣ್ಣ ಜೈಲಿಗೆ ಹೋಗ್ಬಿಡ್ತಾರೆ. ಪೋಸ್ಕೋ ಕಾಯ್ದೆ ಅಡಿ 10 ವರ್ಷ ಅವರಿಗೆ ಜೈಲು ಶಿಕ್ಷೆ ಆಗ್ತದೆ. ಬಟ್ ಕತೆ ಇದೇನಾ ಅಂತಂದರೆ ಮುಂದೆ ಕೇಳಿ. ಅಣ್ಣ ಏನು ಮಾಡ್ತಾರೆ, ತನ್ನ ಇಡೀ ಸಂಸಾರನ ಜೈಲಿನಲ್ಲಿ ಏನು ದುಡಿದ್ರೆ ಅವರಿಗೆ ಸಂಬಳ ಕೊಡ್ತಾರಲ್ಲ, ಜೈಲಿನಲ್ಲಿ ದುಡಿದ್ರೆ ತಿಂಗಳು ತಿಂಗಳಿಗೆ ಒಂದಿಷ್ಟು ಸಂಬಳ ಕೊಡ್ತಾರಪ್ಪ. ಆ ಸಂಬಳನ ಮನೆಗೆ ಕಳಿಸಿ ತನ್ನ ತಂಗಿಯರನ್ನು ನೋಡ್ಕೋತಾರೆ ಮತ್ತು ಯಶಸ್ವಿಯಾಗಿದ್ದಾರೆ. ಆ ಕತೆ ಹೇಳೋದಕ್ಕೆ ಬಂದಿದ್ದೀನಿ. ಆ ತಂಗಿ ಯಾರು, ಅವ್ರು ಯಾಕೆ ಜೈಲಿಗೆ ಹೋದರು, ಏನಾಯ್ತು ಕತೆ ಅನ್ನೋ ಕುತೂಹಲ ಇದ್ದರೆ ಕೊನೆಯವರೆಗೆ ವಿಡಿಯೋ ನೋಡಿ, ಅದ್ಭುತವಾಗಿದೆ, ಮಿಸ್ಸೇ ಮಾಡ್ಕೋಬೇಡಿ. ನಾನು ನಿಂತಿರ್ತಕ್ಕಂಥ ಜಾಗ ಈಗ ಕೊಪ್ಪಳ. ಕೊಪ್ಪಳದಲ್ಲಿ ಕಿನ್ನಾಡ್ ರೋಡ್ ಅಂತ ಬರ್ತದೆ. ಅಲ್ಲಿ ನಿಮಗೆ ಕಲ್ಯಾಣ್ ನಗರ ಅಂತ ಬರುತ್ತೆ. ಲಿಖಿತ್ ಫುಡ್ ಮಿಷಿನ್ಸ್ ತಯಾರಕರು ಅಂತ ಹೇಳಿ ಅಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಬನ್ನಿ ಕೊಪ್ಪಳ ಕತೆಗೆ ಮತ್ತು ಅಣ್ಣನ ಕತೆಗೆ, ಅಣ್ಣ ನೋಡಿಕೊಂಡ ತಂಗಿಯ ಕತೆಗೆ ಎಲ್ಲವೂ ಇದರಲ್ಲಿದೆ. ಬಹಳ ವಿಶೇಷವಾಗಿದೆ ವಿಡಿಯೋ. ಬನ್ನಿ, ನಿಮಗೆ ಸ್ವಾಗತ ಗೆಳೆಯರೆ.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. Renuka ರೀ.
ರೇಣುಕಮ್ಮ.
ಹ್ಞೂ, ಇಲ್ಲೇ ಫಸ್ಟಿಗೆ ವರ್ಕ್ ಮಾಡ್ತಿದ್ವಿ ರೀ ಸರ್.
ಓಕೆ, ಇಲ್ಲಿ ಏನಕ್ಕೆ ಬಂದಿದ್ದೀರಿ? ಹಾಂ,
ಇವಾಗ ನಮ್ಮ ಸರ್ ಸಪೋರ್ಟ್ ಮಾಡಿದ್ರು, ನಾವು ಒಂದು ಮಿಷನ್, ನೀವು ಒಂದು ಮಿಷನ್ ತೊಗೊಳ್ರಿ, ಸಬ್ಸಿಡಿ ಮೇಲೆ ಕೊಡಿಸ್ತೀವಿ, ತೊಗೊಂಡು ವರ್ಕ್ ಮಾಡ್ರಿ, ನಿಮ್ದು ಸ್ವಂತ ಆಗಲಿ ಅಂತೇಳಿ ಹೇಳಿದ್ದಕ್ಕೆ ನಾವೀಗ ಮಷೀನಿಗೆ ಅಪ್ಲೈನ್ ಮಾಡೀವ್ರಿ.
ಓ, ರೊಟ್ಟಿ ಮಿಷಿನ್ ತೊಗೊಳಕ್ಕೆ ಬಂದಿರಿ.
ಹಾಂ ರೀ, ಹ್ಞೂ ರೀ.
ಓಕೆ, ಏನು ಹೇಳ್ತೀರಿ ಇವ್ರ ಬಗ್ಗೆ?
ಸರ್, ಅವ್ರು ನಿಜವಾಗ್ಲಿ ಅವರು ಬಂದಿದ್ದು ನೋಡಿ ಸರ್, ಅವರಾಗಿರ್ಬೋದು, ಅವ್ರ ಹಸ್ಬೆಂಡ್ ಆಗಿರ್ಬೋದು, ಅವರು ಒಳ್ಳೆ ಸಪೋರ್ಟ್ ಇದೆ ಸರ್.
ಹ್ಞೂ ಹ್ಞೂ
ಈಗ ನಿನ್ನಿಲ್ಲೇ ಬಂದರು ಸಹಿತ ಈಗ ಮೊನ್ನೆ ಈಗ ಹೇಳಿದರು ಸರ್, ಈಗ ಹೌದು ಸರ್, ನಾನು ರೊಟ್ಟಿ ಮಷಿನ್ ತೊಗೊಂಡೆ ಸರ್, ಭಾಳ ಆಗ್ಬಿಟ್ಟಿದೆ ಇಲ್ಲಿ ಕೊಪ್ಪದಲ್ಲಿ, ಹೆಂಗೆ ಸರ್ ಮಾರ್ಕೆಟಿಂಗ್ ಹೆಂಗೆ ಮಾಡೋದು ನಾವು ಅಂತ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೂ ನಾನು ಒಂದು ಆಪ್ಷನ್ ಹೇಳಿದೆ. ಅದಕ್ಕೆಲ್ಲ ಎದುರು ಬಿಟ್ರೆ ಮೇಡಮ್, ಈಗ ನಮ್ಮ ಬಂದಿದ್ರಲ್ಲ ಸರ್ ಇದ್ದಾರೆ, ಬೇಕಾ ಅವ್ರ ಕಡೆನೂ ಒಂದು ಮಾತು ಮಾಡೋಣ, ಮಾಡಿಸ್ಕೊಳೋಣ ಅಂತ ಅದನ್ನೇ ಹೇಳ್ಬಿಟ್ಟಿದ್ದೀನಿ ಬಾಯ್ಬಿಟ್ಟು.
ಹ್ಞೂ ಅಲ್ಲ, ಆಲ್ರೆಡಿ ಹೇಳ್ಬಿಟ್ಟಿದ್ದೀವಿ ನಾವು, ನೀವೇನು ಚಿಂತೆ ಮಾಡೋದು ಬೇಕಾಗಿಲ್ಲ, ಆರಾಮ ಆ ಅಮ್ಮಂಗೆ ಮಾಡ್ಕೊಡ್ತೀನಿ ನಾನು. ಹಾಂ.
ಯಾಕಂದ್ರೆ ಸರ್, ಅವ್ರ ತಂದೆ ಸಪೋರ್ಟ್ ಇದೆ, ಅವ್ರ ತಾಯಿ ಸಪೋರ್ಟ್, ಅವ್ರ ತಂದೆ ತಾಯಿ ಇಲ್ಲ, ಆ ತಂದೆ ಸಪೋರ್ಟ್ ಹೋಗ್ತಾರೆ ಇದ್ದೇ ಇದೆ.
ಹ್ಞೂ ಹ್ಞೂ
ಅವ್ರ ಹಸ್ಬೆಂಡ್ ಇನ್ನೂ ಭಾರಿ ಒಳ್ಳೆಯವ್ರು ಸರ್.
ಹ್ಞೂ
ಅವರೇನೇ ಆಯಿತು ಸರ್, ಏನೋ ಒಂದು ಮಾಡ್ಕೊತಾ ಇದೆ. ಅವ್ರಿಗೆ ಮೊನ್ನೇನೋ ಸ್ವಲ್ಪ ಇದು ಮಾಡ್ತಾರೆ, ಅಂದರೆ ಗಾರೆ ಕೆಲಸ ಸರ್, ಅದು ಏನಂತೀವಿ, ಬಿದ್ದು,
ಬಿದ್ದಿದ್ರಿ ಸರ್.
ಬಿದ್ದಿದ್ರಮ್ಮ?
ಹೌದು ಹೌದು ಸರ್, ಬಿದ್ದು ಸ್ವಲ್ಪ ಎಲ್ಲ ಇಲ್ಲಿ ಇದು ಸ್ಪೈನಲ್ ಕಾರ್ಡ್ ಇದಾಗಿ
ಅಯ್ಯೋ, ಅದನ್ನ ಹೇಳಿಲ್ಲಲ್ಲ ತಾಯಿ ನೀವು. ಹೇಗೆ ಹೇಗೆ ಆಗಿದ್ದಾರೆ ಮತ್ತೆ?
ಈಗ ಆರಾಮಿದೆ ಸರ್, ಚೆನ್ನಾಗಿದ್ದಾರೆ, ಚೆನ್ನಾಗಿದೆ, ಚೆನ್ನಾಗಿದೆ, ಈಗ ಚೆನ್ನಾಗಿದ್ದಾರೆ.
ಆರಾಮ್? ಹೌದಾ? ಹಾಂ, ಓಕೆ. ಹ್ಞೂ
ಸೊ ಆ ಇಂಟೆನ್ಷನಿಂದ ಸರ್ ಆಗಲ್ಲ, ಈಗೇನೋ ಮಾಡ್ಬೋದು, ಏಜ್ ಇದೆ, ಮುಂದೆ ಮತ್ತೆ ಭಾಳ ಕಷ್ಟ ಆಗ್ಬಿಡುತ್ತೆ, ಏನಾದರೂ ಒಂದು ರೊಟ್ಟಿ ಮಷಿನ್ ಇಟ್ಕೊಂಡು ಮಾಡ್ಕೊಳೋಣ ಸರ್ ಅಂತ ಪ್ಲ್ಯಾನ್ ಮಾಡಿದ್ದಾರೆ ಸರ್ ಅವರು.
ಹ್ಞೂ ಹ್ಞೂ ಹ್ಞೂ
ಅದೇ ಮತ್ತು ಗೌರ್ಮೆಂಟ್ ಸಬ್ಸಿಡಿ ಸ್ಕೀಮಿಂದ ಈಗ ಅಪ್ಲೈ ಮಾಡಿ ಈಗ ನಾಳೆ ನಾಡಿದ್ದು ಆಗೋದಿದೆ ಮಷೀನು
ಹ್ಞೂ ಎಷ್ಟು ಸ್ಯಾಂಕ್ಷನ್ ಆಗಿದೆ ಇವ್ರಿಗೆ?
ಸರ್. ಟೋಟಲ್ ಈಗ ಅವರು ದೊಡ್ಡ ಮಿಷಿನಲ್ಲೇ ಪ್ಲ್ಯಾನ್ ಮಾಡ್ತಾ ಇದ್ದಾರೆ.
ಹಾಂ,
ಆದರೆ ನೋಡ್ಬೇಕು ಸರ್, ಅವರು ಯಾವ ಮಷಿನ್ ಅವ್ರು ಚೂಸ್ ಮಾಡ್ತಾರೋ ಆ ಮಷಿನ್ನ ಕೊಟ್ಟೆ ಕೊಡ್ತೀನಿ.
ಅಲ್ಲ, ಈ ಸಬ್ಸಿಡಿ ಯಾವುದ್ರಲ್ಲಿ ಆಗಿದೆ? ಯಾವ PMFM?
ಈಗ PMAP ಮೇಲೆ ಸರ್,
ಹಾಂ ಹಾಂ, ಸಬ್ಸಿಡಿ ಎಷ್ಟಿದೆ ಅದಕ್ಕೆ?
ಅದು 50% ಆಗುತ್ತೆ ಸರ್.
50%. ಅಂದರೆ ಈಗ ಎಷ್ಟು ಸ್ಯಾಂಕ್ಷನ್ ಆಗಿದೆ ಇವ್ರಿಗೆ?
ಹೌದು ಸರ್, ಅಪ್ ಟು 2 ಲ್ಯಾಕ್ವರೆಗೂ ಆಗುತ್ತೆ ಸರ್.
2 ಲ್ಯಾಕ್ವರೆಗೆ.
ಹೌದು ಸರ್.
ಅಂದರೆ 1 ಲಕ್ಷ ಇವ್ರದ್ದು, 1 ಲಕ್ಷ ಸಬ್ಸಿಡಿ ಬರುತ್ತೆ.
ಇದ್ರ ಸಬ್ಸಿಡಿ ಬಂದೇ ಬರುತ್ತೆ ಸರ್.
ಆಮೇಲೆ ಇವರಿಗೆ ಲೋನ್ ಕಟ್ಕೊಂಡು ಹೋದರೆ ಸಾಕು ಇವರು ತಿಂಗಳಿಗೆ.
ಲೋನ್ ಕಟ್ಕೊಂಡು ಹೋದ್ರೆ ಸರ್. ಹೌದು ಸರ್,
ಓ, ನಿಮ್ಮ ಕಡೆಯಿಂದ ಸ್ಯಾಂಕ್ಷನ್ ಆಗಿದೆ.
ಹೌದು ಸರ್.
ಓಕೆ. ಹಾಂ, ಭಾಳ ಖುಷಿ ಆಯ್ತು ರೀ ಅಲ್ವಾ?
ಹಾಂ ಸರ್, ಹೌದು ಸರ್.
ಬರೀ ವ್ಯಾಪಾರ ವ್ಯಾಪಾರ ಅಂತ ಮಾತಾಡೋದಕ್ಕಿಂತ.
ಇಲ್ಲ ಸರ್, ಅವ್ರು ಬಂದ ಮೇಲೆ ನೋಡಿದ ಮೇಲೆ ಮಷಿನ್ ಒಯ್ದು ನೋಡಿ, ಇಲ್ಲ ಸರ್ ನಾನು ಒಂದು ಸ್ವಂತ ಬಿಸ್ನೆಸ್ ಮಾಡ್ತೀನಿ ಅಂತ ಅನ್ಕೊಂಡಾರ ಸರ್ ಅವರು.
ಹ್ಞೂ
ಯಾಕಂದರೆ ಇಲ್ಲಿ ಬಂದು ಅವ್ರು ನಾ ಏನೋ ಒಂದು ಮನೆ ಅಂದಮೇಲೆ ಇರೋದು ಸಮಸ್ಯೆಗಳು ಇರುತ್ತೆ, ಏನೋ ಬಂದು ಏನೋ ಒಂದು ಡೈಲಿ ಏನೋ ಒಂದು ಆ ಥರ ವೀಸಸ್ಸಲ್ಲಿ ಬರೋ ಮೈಂಡ್ ಥಾಟ್ ಇತ್ತು ಅವ್ರದ್ದು. ಈಗ ಟೋಟಲಿ ಚೇಂಜ್ ಮಾಡ್ಕೊಂಬಿಟ್ರೆ, ಇಲ್ಲ ಸರ್ ನಾನೇ ಒಂದು ಸ್ವಂತ ಬಿಸ್ನೆಸ್ ಮಾಡ್ತೀನಿ, ಸ್ವಂತ ನಾನೇ ಒಂದು ಮಷಿನ್ ತೊಗೊತೀನಿ, ನಾನೇ ಸ್ವಂತ ಬಿಸ್ನೆಸ್ ನಾನೇ ಮಾಡ್ಕೊತೀನಿ ಸರ್ ಅಂತ ಅಂದ್ಕೊಂಡಿದ್ದೆ.
ಯಾವ ಊರು ನಿಮ್ದು?
ನಮ್ಮದು ತವ್ರ ಮನೆ ತಾವರಗೇರಿ ರೀ, ಕುಷ್ಟಗಿ ಕಡೆ.
ಹೌದಾ?
ಹ್ಞೂ,
ಓಕೆ. ಇದು ಗಂಡನ ಮನೆ.
ಗಂಡನ ಮನೆ ರೀ ಇದು. ಹ್ಞೂ, ನಾವು ಮೂವರು ರೀ, ಇಬ್ರು ಹೆಣ್ಮಕ್ಳು, ಒಬ್ಬನ ಗಂಡು ಮಗ ರೀ.
ಹಾಂ ಹಾಂ. ಎಷ್ಟು ಜನ ಮಕ್ಕಳು ನೀವು? ಹ್ಞೂ. ಹೌದನಾ? ಹಾಂ ಹಾಂ. ಅಪ್ಪ ಅಮ್ಮ?
ಹಾಂ, ಅಮ್ಮ ಇಲ್ಲ ರೀ, ತೀರ್ಕೊಂಡಾರ. ಅಪ್ಪ ಅದಾರ ರೀ, ಅದಾರ ರೀ, ಇನ್ನೊಂದು ಮದುವೆ ಆಗ್ಯಾರ.
ಅಪ್ಪ ಇದ್ದಾರೆ. ಹಾಂ, ಇನ್ನೊಂದು ಮದುವೆ ಆಗಿದ್ದಾರೆ.
ಮತ್ತೆ ಅವ್ರಿಗೂ ಬೇಕಲ್ರಿ, ಕೈಗೆ ನೀರು ಹಾಕೋರ್ ಬೇಕು, ಮೈಗೆ ನೀರು ಹಾಕೋರ್ ಬೇಕು.
ಓ,
ಹಂಗಾಗಿ ಮತ್ತೆ ಮಾಡ್ಕೊಂತಂದ್ರೆ ಮಾಡ್ಕೇರಿ ಅಂತೇಳಿ.
ನಿಮಗೆ ಅವಾಗ ಏನು ದೊಡ್ಡವರಾಗಿದ್ರಿ ನೀವು ಅಥವಾ?
ಹ್ಞೂ ರೀ, ಇವಾಗ ಜಸ್ಟ್ 3 ವರ್ಷ ಆತ್ರಿ ಅಷ್ಟೇ ಅವ್ರ ಮದುವೆ ಆಗಿ.
ಹೌದಾ?
ಹ್ಞೂ ರೀ.
ಅಮ್ಮ ಯಾವಾಗ ಹೋಗಿತ್ತು ಅಂತಂದ್ರೆ?
ಈಗ 5 ವರ್ಷ ಆತ್ರಿ.
5 ವರ್ಷ ಅಂದರೆ 2 ವರ್ಷ ಆದ ನಂತರ ಇವ್ರ ಮದುವೆ ಮಾಡ್ಕೊ. ನೀವು ಅವಾಗಲೇ ನಿಮಗೆ ವಯಸ್ಸು ಇಷ್ಟ ಆಗಿತ್ತು, ನಿಮ್ಮ ಮದುವೆ ಆಗಿತ್ತ ಅವಾಗ?
ಮದುವೆ ಆಗಿತ್ತು ರೀ.
ಮದುವೆ ಆಗಿತ್ತ?
ಹ್ಞೂ, ಮದುವೆ ಆಗಿ ಆಗಲೇ 3 ವರ್ಷ ಆಗಿತ್ತು ರೀ.
ಹಾಂ. ನಿಮ್ಮ ಆಮೇಲೆ ನಿಮ್ಮ ಅಣ್ಣಾರ ತಮ್ಮರ?
ಅಣ್ಣ ರೀ.
ಹಾಂ.
ಅಣ್ಣ ರೀ ಸ್ವಲ್ಪ ಆತಂದು ಕೇಸಾಗಿ ಜೈಲೊಳಗೆ ಅದಾನ ರೀ ಆತ.
ಯಾಕಮ್ಮ?
ಆತಂದು ಹುಡುಗಿ ಹುಡುಗ ಇಬ್ರು ಪ್ರೀತಿ ಮಾಡಿ ಹೋಗಿದ್ದಿರಿ ಅವರು.
ಹಾಂ
ಅವ್ರ ಮನೆಯವ್ರು ಏನೈತಿ ಸ್ವಲ್ಪ ಹುಡುಗಿ ಕಡೆ ಎಲ್ಲ ಅವ್ರು ಆತಗ ಶಿಕ್ಷೆ ಆಗಲಿ ಹಂಗ ಹಿಂಗ ಅಂತೇಳಿ ಒಳಗೆ ಹಾಕ್ಸ್ಯಾರ ಆತನ.
ಹಾಂ. ಓ,
ಹಂಗಾಗಿ ಈಗ ನಾನು ನಮ್ಮ ತಂಗಿ.
ನಿಮ್ಮ ತಂಗಿ ಏನು ಮಾಡ್ತಾರೆ?
ನಮ್ಮ ತಂಗಿ ಪ್ಯಾರಾಮೆಡಿಕಲ್ ಓದ್ತಾಳ್ರಿ ಗಂಗಾವತಿ ಒಳಗೆ.
ಯಾರು ಓದಿಸ್ತಾ ಇದ್ದಾರೆ?
ನಮ್ಮ ಅಣ್ಣ ರೀ.
ನಿಮ್ಮ ಅಣ್ಣ ಮತ್ತೆ ಅಲ್ಲಿ ಜೈಲ್ನಾಗ ಇದಾರಲ್ಲಿ?
ಅಲ್ಲಿದ್ದನ ಅಮೌಂಟ್ ಹಾಕ್ತಾರೆ, ಕೆಲಸ ಮಾಡ್ತಾನ ಅಲ್ಲಿ.
ಜೈಲ್ನಾಗ?
ಹ್ಞೂ, ಅಲ್ಲಿ ಅಡ್ಗೆ ಮಾಡ್ತಾನೆ ರೀ.
ಓ, ಹಾಂ
ಅಡ್ಗೆ ಮಾಡ್ತಾನ, ಅವರು ಸ್ವಲ್ಪ ರೊಕ್ಕ ಕೊಡ್ತಾರ, ಅದು ಹಾಕ್ಸ್ತಾನೆ ರೀ.
ಹಾಂ. ಎಷ್ಟು ವರ್ಷ ಆಯ್ತು ಅಣ್ಣ ಜೈಲ್ಗೆ ಹೋಗಿ?
6 ವರ್ಷ ರೀ.
6 ವರ್ಷದಿಂದ ತಿಂಗಳು ತಿಂಗಳು ಅಲ್ಲಿ ಸಂಬಳ ಕೊಡ್ತಾರೆ,
ಅದು ತಿಂಗಳ ಕೊಡ್ತಾರ, ಏನು ಯಾವಾಗ ಕೊಡ್ತಾರ ಒಟ್ಟು ಕಳಿಸ್ತಾರೆ
ಒಟ್ಟಿನಲ್ಲಿ ಕಳಿಸ್ತಾರೆ ಇಲ್ಲಿಗೆ. ಓ,
ಕಳಿಸ್ತಾರೆ. ಆಮೇಲೆ ಹೊರಗಡೆಲಿದ್ದ ಆತನ ಫ್ರೆಂಡ್ಸ್ ಸಪೋರ್ಟ್ ಮಾಡ್ತಾರೆ ಸ್ವಲ್ಪ ಅಮೌಂಟ್ ಗಿಮೌಂಟ್.
ಏನು ನಿಮ್ಮ ಅಣ್ಣವ್ರ ಹೆಸರು?
ಶರಣ ಬಸವ ರೀ.
ತುಂಬ ಒಳ್ಳೆಯವರು ಅಂತ ಕಾಣಿಸುತ್ತೆ.
ಹ್ಞೂ,
ಹಾಂ. ಅಯ್ಯೋ, ಶಿಕ್ಷೆ ಎಷ್ಟು?
10 ವರ್ಷ ರೀ.
10 ವರ್ಷ ಆಗಿದೆಯಾ? ಈಗ ಆ ಹುಡುಗಿ ಮದುವೆ?
ಮದುವೆ ಆಗಿ ಮಗು ಐತ್ರಿ ಆಕಿಗೆ,
ಓ, ಇದು ಇನ್ನೂ ಮದುವೆ ಆಗಿಲ್ಲ, ಲವ್ ಮ್ಯಾಟ್ರಲ್ಲೇ ಹಿಂಗಾಗಿದ್ದು.
ಹಿಂಗಾಗೈತ್ರಿ.
ಓ, ಹಾಂ,
ಅವನ್ ಬೇಲ್ ತೊಗೊಳಕ್ ಸಂತ ಕೊಡವಲ್ರಿ ಅವ್ರು, ಹಂಗೆ ಮಾಡಿಬಿಟ್ಟಾರ್ರಿ.
ಹೌದಾ?
POSCO ಆಗೈತ್ರಿ ಅದು.
ಹಾಂ, POSCO.
ಹ್ಞೂ,
ಓಹೋ, ಅದು ಏನು ಚಿಕ್ಕ ಹುಡುಗಿ ಇತ್ತ, ಏಜ್ ಇದು ಇತ್ತ, ಹೇಗೆ ಅದು?
ಅಕ್ಕಿ ಏಜ್ ಕರೆಕ್ಟ್ ಇದ್ದು ರೀ, ಅವರು ಏಜ್ ಇಲ್ಲ ಅಂತೇಳಿ ಸ್ವಲ್ಪ ಇದು ಮಾಡಿದಾರ್ರಿ ಅವ್ರು.
ಹಾಂ,
ಹಂಗಾಗಿ ಆತ ಒಳಗೆ ಹೋದ್ಮೇಲೆ ನಮ್ಮವ್ವಾರ ತೀರ್ಕೊಂಡಾರ್ರಿ.
ಚಿಂತೆ ಹಿಡಿದು ಅದ ಚಿಂತೆ. ಹ್ಞೂ, ಏನಮ್ಮ ಕತೆ? ಹ್ಞೂ ಹ್ಞೂ. ಈಗ
ಈಗ ಬೇಲಿಗೆ ಅಪ್ಲೈ ಮಾಡಕ್ ಕುಂತೀರಿ, ಅದು ಅವರು ಏನೈತೆ ಲಾಯರ್ ಇವಾಗ ಜಡ್ ಚೇಂಜ್ ಆಗಲಿ ಜಡ್ ಚೇಂಜ್ ಆಗಲಿ ಅಂತೇಳಿ ಹಿಂಗೆ ಹೊಂಟಾರ.
ಈಗ ಅವ್ರದ್ದು ಅವ್ರು ಯಾರು ಓಡಾಡ್ತಾರೆ ನಿಮ್ಮ ಅಣ್ಣಂತ ನೋಡೋಕ್ಕೆ ಮಾಡೋಕ್ಕೆ? ಲಾಯರ್ ಹತ್ರ ಹೋಗ್ಬೇಕು, ಇನ್ನೊಂದಕ್ಕೆ ಹೋಗ್ಬೇಕು, ಮತ್ತೊಂದಕ್ಕೆ ಹೋಗ್ಬೇಕು, ಯಾರು ಹೋಗ್ತಾರೆ?
ಅವರು ಫ್ರೆಂಡ್ಸ್ ಹೇಳಿರ್ತಿದ್ದಾರಿ, ಅವ್ರ ಫ್ರೆಂಡ್ಸ್ ನಮಗೆ ಫೋನ್ ಹಚ್ಚಿ ಹೇಳ್ತಿದ್ರು, ನಾವು ಅವ್ರಿಗೆ ಹೇಳ್ತಿದ್ವಿ ಫೋನ್ ಹಚ್ಚಿ. ಮಂಜು ಅಣ್ಣ ಅಂತ ಅದಾನ್ರಿ, ಅವ್ರದ್ದು ಕೊಟ್ಟೂರ್ರಿ, ಆತ ಭಾಳ ಓಡಾಡಕ್ ಕುಂತಾನ್ರಿ ಇವಾಗ.
ಹಾಂ,
ಅಂದ್ರೆ ಫ್ರೆಂಡ್ಸ್ ರೀ ಅವ್ರವ್ರು. ಹಂಗಾಗಿ ನಿಮ್ಮ ಅಣ್ಣಗೆ ಯಾರಿಲ್ಲಮ್ಮ, ನಾನಾರು ಓಡಾಡ್ತೀನಿ ಅಂತೇಳಿ ಆತ ನಮ್ಮ ಮನೆಯವ್ರು.
ನಿಮ್ಮ ಮನೆಯವ್ರು ಏನು ಮಾಡ್ತಾರೆ?
ನಮ್ಮ ಮನೆಯವರು ಗೊಂಡಿ ಕೆಲಸ ಮಾಡ್ತಾರೆ ರೀ, ಮನೆ ಕಟ್ತಾರೆ ರೀ, ಮೇಸ್ತ್ರಿ ಅದಾರ.
ಹ್ಞೂ, ಮಕ್ಕಳೆಷ್ಟು?
ಒಬ್ಬತ್ತಾರ ರೀ, 3 ವರ್ಷದಾಗ ಅದಾರ ರೀ.
ಹಾಂ, ಓಕೆ. ಈಗ ಯಜಮಾನ ಗೌಂಡಿ ಕೆಲಸ ಮಾಡ್ತಾರೆ
ನಾವು ಫಸ್ಟಿಗೆ ಕೊರಿಯರ್ ಆಫೀಸ್ನಾಗ ವರ್ಕ್ ಮಾಡ್ತಿದ್ವಿ ರೀ.
ಕೊರಿಯರ್ ಆಫೀಸಲ್ಲಿ. ಹಾಂ,
ಅಲ್ಲಿದ್ದ ಮತ್ತೆ ಈಗ ಸರ್ ಪರಿಚಯ ಆದ್ರು, ಸರ್ ಇಲ್ಲೇ ಐತೆ ನಮ್ಮ ಕೆಲಸನೂ ಬರ್ರಿ ಅಮ್ಮ ಅಂತ ಹೇಳಿದ್ರು. ಇಲ್ಲಿ ಬಂದಮೇಲೆ ಹೊಳ್ಳಿ ಈ ಕೆಲಸ ಮಾಡಿ
ಹ್ಞೂ, ಕೊರಿಯರ್ ಆಫೀಸಲ್ಲಿ ಏನು ಮಾಡ್ತಿದ್ರಿ ಕೆಲಸ?
ಅಲ್ಲೇ ಬುಕ್ಕಿಂಗ್ ಮಾಡೋದ್ರಿ.
ಎಷ್ಟು ಸಿಗೋದು ಸಂಬಳ?
ಅಲ್ಲೇ ಸ್ಟಾರ್ಟಿಂಗ್ 6,000 ಕೊಡ್ತಿದ್ರು.
ಹ್ಞೂ
ಆಮೇಲೆ ಏನೈತೆ ಹೊಳ್ಳಿ ಮತ್ತೆ ಇವ್ರು ಸರ್ ಇಲ್ಲೇ ಬಂದ್ಬಿಡಮ್ಮ, ಅದೇ ಅಮೌಂಟ್ ನಾವು ಕೊಡ್ತೀವಿ ಅಂದ್ರೆ.
ಹ್ಞೂ, ಇವ್ರಿಗೆ ಮಾಹಿತಿ ಕೊಟ್ಟಂಗೂ ಆಗುತ್ತೆ, ನನಗೂ ತಿಳಿಸ್ದಂಗೆ ಆಗುತ್ತೆ.
ಹೌದು ಸರ್.
ಯಾವ ಯಾವ ಮಿಷಿನ್ ಹೆಂಗೆ ಅಂತ ತೋರಿಸ್ಬಿಟ್ರಿ ಹಂಗಾರೆ.
ಸರ್, ಇದು 59,000 sir.
ಹಾಂ ಹಾಂ,
50,000 machine plus 9,000 GST ಆಗುತ್ತೆ.
50,000.
ಹೌದು ಸರ್, 50,000 ಮಷಿನ್ ಪ್ಲಸ್ 9,000 GST ಆಗುತ್ತೆ.
ಓಕೆ. ಹಾಂ
ಸೊ ಹಂಗಾಗಿ ಟೋಟಲ್ 59,000 ಅಂತ ಡೈರೆಕ್ಟಾಗಿ ಹೇಳ್ತಾ ಇದ್ದೀವಿ.
ಹಾಂ ಹಾಂ
ಯಾಕಂದರೆ ಕಸ್ಟಮರ್ ಈಗ ಇಲ್ಲಿಂದ ಬರಲ್ಲ ಸರ್.
ಹಾಂ,
ಈಗ ಯಾದಗಿರಿ ಇರ್ಬೋದು, ಗುಲ್ಬರ್ಗ ಇರ್ಬೋದು, ಈ ಕಡೆ ಬೇರೆ ಬೇರೆ ಡಿಸ್ಟಿಕ್ ಇರ್ಬೋದು, ಅಂದರೆ ರಾಯಚೂರು ಇರ್ಬೋದು, ಈ ಕಡೆ ಬಾಗಲಕೋಟೆ, ಬಿಜಾಪುರ್, ದಾವಣಗೆರೆ, ಈ ಥರ ಬೇರೆ ಬೇರೆ ಡಿಸ್ಟಿಕ್ಕಿಂದ ಬರ್ತಾರೆ.
ಹ್ಞೂ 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 ಹ್ಞೂ
ಯಾಕಂದ್ರೆ ಅವ್ರಿಗೆ ಹತ್ತಿರ ಇರಲ್ಲ ಸರ್ ಡಿಸ್ಟೆನ್ಸ್. ಯಾಕಂದ್ರೆ ಅಲ್ಲಿಂದ ಇಲ್ಲಿ ಬಂದಿರ್ತಾರೆ, ಏನೋ ಒಂದು 50,000 ಅಂತ ಹೇಳಿರ್ತೀವಿ ನಾವು ಡೈರೆಕ್ಟ್.
ಹ್ಞೂ
ಅದು ಏನಾಗೋಗ್ಬಿಡುತ್ತೆ ಅಂತಂದರೆ ಅಲ್ಲಿಂದ ಇಲ್ಲಿ ಬಂದಮೇಲೆ ಸರ್ 50,000 ಅಂತ ಹೇಳಿದ್ರೆ ಒಂದು ಸಡನ್ನಾಗಿ ಒಂದು 9,000 GST ಅಂತ ಹೇಳಿದಾಗ ಅವ್ರಿಗೊಂದ್ಸಲ ಬರ್ಡನ್ ಆಗುತ್ತೆ. ಹೌದಪ್ಪ ಹೆಂಗಪ್ಪ, ಮತ್ತು ಅವ್ರಿಗೆ ಫೋನ್ ಮಾಡು, ಇವ್ರ ಫೋನ್, ಸೊ ಹಂಗೆ ಬೇಡ ಅನ್ನೋದಕ್ಕೆ ಡೈರೆಕ್ಟಾಗಿ ವಿತ್ GST ಕೂಡ ಹೇಳ್ತಾ ಇದ್ದೀನಿ ಸರ್ ನಾನು 59.
ಹ್ಞೂ, 59,000 ಅಂತ ಹೇಳ್ಬಿಡೋದು.
ಹೌದು ಸರ್, ಹೌದು ಸರ್,
ಈಗ ಒಂದು ಕೆಲಸ ಮಾಡಿ, ಎಲ್ಲದನ್ನು ಸೇರಿಸಿ ಹೇಳ್ಬಿಡಿ.
ಹಾಂ ಸರ್,
ಅದು ಬೇರೆ ಇದು ಬೇರೆ ಅಂತ ಹೇಳೋದು ಬೇಡ.
ಹೌದು,
ಅಂದರೆ ಟೋಟಲಾಗಿ ನೀವು ಅದನ್ನ ಹೇಳ್ಬೇಡ. ಜನಕ್ಕೇನು GST ಬೇರೆ ಅಂತಂದ್ರೆ ಅದು ಬೇರೆ ಸಪ್ರೇಟ್ ಏನೋ ಕಟ್ಬಿಡ್ಬೇಕನ್ನೋ ಭಾವನೆ ಬರ್ತದೆ, ಅದು ಹಾಗಾಗಿ ಇದಾಗೋದಿಲ್ಲ.
ಹೌದು ಹೌದು ಸರ್, ಹ್ಞೂ
ಇದು 59,000 ಈ ಮಿಷಿನ್.
ಹೌದು ಸರ್, ಹೌದು ಸರ್.
ಹೆಚ್ಚು ಕಡಿಮೆ ಏನಾರ ಸಾಧ್ಯತೆಗಳಿದೆಯಾ?
ಸಾಧ್ಯತೆಗಳಂದ್ರೆ ಸರ್,
ಈಗ ಒಂದೇ ಸಲ ಕ್ಯಾಶ್ ತೊಗೊಂಬಂದ್ಬಿಟ್ನಪ್ಪ ನಾನು.
ಹೌದು ಸರ್.
ಹಾಂ, ಅವಾಗ
ಹಾಂ ಸರ್, ಈಗ ಕ್ಯಾಶಿಗೆ ಕೊಡೋದು ಸರ್. ಈಗ ಸಬ್ಸಿಡಿ ಬೇಕಂತಂದರೆ ಈ ಮಷಿನ್ಗೆಲ್ಲ ಸಬ್ಸಿಡಿ ಕೊಡ್ತಾ ಇಲ್ಲ ಸರ್.
ಹಾಂ ಹಾಂ,
ಇದರಲ್ಲಿ ನೆಕ್ಸ್ಟ್ ಲೆವೆಲ್ ಬರುವಂಥ ಮಷಿನ್ಗಳು ಎಲ್ಲ ಕೊಡ್ತಾ ಇದ್ವಿ. ಅಂದರೆ ಈಗ 85,000 ಇರ್ಬೋದು.
ಓಕೆ. ಹ್ಞೂ, ಇದು ಎಷ್ಟು?
ಇದು 85,000 ಸರ್.
85.
ಹೌದು ಸರ್.
ಇದರಲ್ಲಿ ಎಷ್ಟು ಬರುತ್ತೆ?
ಸರ್, ಇದರಲ್ಲಿ ಕ್ವಾರ್ಟರ್ HP motor use ಮಾಡ್ತೀವಿ ಸರ್.
ಹ್ಞೂ,
ಸೊ ಇದರಲ್ಲಿ ಕ್ವಾರ್ಟರ್ HP 1 ಅವರ್ಗೆ ಒಂದು 150 ರೊಟೀಸ್ ಬರ್ತದೆ ಸರ್. ಈ ಮಷಿನ್ 150 ಸರ್ ಒಂದು ತಾಸಿಗೆ ಸರ್.
150 ರೊಟ್ಟಿ ಒಂದು ತಾಸಿಗೆ. ಹಾಂ,
ಇದರಲ್ಲಿ ಆದರೆ 300ರಿಂದ 350ರವರೆಗೆ ತಕ್ಕೋಬೋದು ಸರ್ 85,000ಲ್ಲಿ.
ಹ್ಞೂ, 85,000.
ಹೌದು ಸರ್,
ಓ, ಇದಕ್ಕೆ ಅದಕ್ಕೆ ಇದನ್ನು ಟ್ಯಾಲಿ ಮಾಡಿದ್ರೆ ಒಂದು 25,000.
25,000 ಡಿಫ್ರೆನ್ಸ್ ಬರ್ತದೆ.
ಹಾಂ, ತಾಸಿಗೆ ಎಷ್ಟು ಬರುತ್ತಂದ್ರಿ?
ಇದು ತಾಸಿಗೆ 300ರಿಂದ 350 ರೊಟ್ಟಿ ಬರ್ತದೆ
300ರಿಂದ 300. ಹಾಂ, ನೆಕ್ಸ್ಟ್
ಸರ್. ಅದು ಬಂದು 1,42,000 ಹೇಳ್ತೀವಿ ಸರ್, ವಿತ್ ರಿಟರ್ನ್ ಬೆಲ್ಟ್ದು
ಯಾವುದು? ಹಾಂ ಹಾಂ, ಓಕೆ. ಹ್ಞೂ,
ಸರ್. ಅದು ಒಂದು ತಾಸಿಗೆ ಬಂದು 500ರಿಂದ 600 ರೊಟ್ಟಿ ಆಗುತ್ತೆ ಸರ್.
600 ರೊಟ್ಟಿ ಬರ್ತದೆ.
ಹೌದು ಸರ್.
ಓಕೆ. ಹಾಂ, ಅದು ಎಷ್ಟಾಗ್ತದೆ?
ಅದು 1,42,000 ಸರ್. ಅದು 1,42,000.
ಹಾಂ, 1,42,000.
ಹೌದು ಸರ್.
ಓಕೆ, GST ಸೇರಿ ಹೇಳ್ತಾ ಇದ್ದೀರಲ್ಲ?
GST ಸೇರಿ, ಹೌದು ಸರ್.
ಓಕೆ, ಹಾಂ, ನೆಕ್ಸ್ಟ್.
ಸರ್, ಇದಕ್ಕಿಂತ ಇನ್ನೂ ಟಾಪ್ ಎಂಡ್ ಇದೆ, ಅದರ ನಂತರ ಮಷಿನ್ ಸ್ಟಾಕ್ ಇಲ್ಲ ಸದ್ಯಕ್ಕೆ.
ಹಾಂ, ಓಕೆ.
ಹೌದು ಸರ್.
ಸೊ ಇಲ್ಲಿ ಇಷ್ಟು ಡೆಮೋ ಇದಾವು.
ಹೌದು.
ಇಲ್ಲಿ 59,000 ರೂಪಾಯಿಂದ ಶುರುವಾಗಿ ಎಲ್ಲಿವರೆಗೆ ಸಿಗ್ತದೆ?
ಓಕೆ, ಅಪ್ ಟು ನಿಮಗೆ 1 ಲ್ಯಾಕ್, ಅದೇ 1,42,000ವರೆಗೂ ಸಿಗುತ್ತೆ.
ಹ್ಞೂ
ನೆಕ್ಸ್ಟ್ ಲೆವೆಲ್ ಪ್ಲೇಟ್ ಮಷಿನ್ಸ್ ಅವು ಬೇಕಂದ್ರೆ ಅವು ಅವೈಲೇಬಲ್ ಇದೆ.
ಹ್ಞೂ
ಅಟ್ಲೀಸ್ಟ್ ಒಂದು ವೀಕ್ ನಂಗೆ ಟೈಮ್ ಬೇಕಾಗುತ್ತೆ.
ಹ್ಞೂ ಈಗ ನಮ್ಮ ಸಿಸ್ಟರ್ ರೇಣುಕಾನ್ ಅಂತವ್ರು ಬಂದರು, ಇದೇ ಥರ ಸಮಸ್ಯೆ ಇದೆ, ಏನಾದರೂ ಲೋನ್ ಗೀನು ಎಲ್ಲ ನೀವು ಮಾಡಿಸ್ಕೊಡ್ತೀರಾ ಅದ್ರದ್ದು?
ಓಕೆ, ಮಾಡಿಸ್ಕೊಡ್ತೇವೆ ಸರ್. ಅದ್ರದ್ದೆಲ್ಲ ನಾವು ಅನುಕೂಲ ಮಾಡಿಕೊಡ್ತೇವೆ. ಅವ್ರದ್ದೊಂದು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ಒಂದು ರೇಷನ್ ಕಾರ್ಡ್, ಒಂದು ಕರೆಂಟ್ ಬಿಲ್ ಕೊಟ್ಟರೆ, ಸೊ ನಮ್ಮ ಲೋಕಲ್ DRPಗಳಿರ್ತಾರೆ.
ಹಾಂ ಹಾಂ ಹಾಂ
ಸೊ ಅವ್ರೊಂದು ಮೇಲ್ ID ಕೇಳ್ತಾರೆ.
ಹಾಂ ಹಾಂ
ಅವ್ರದ್ದು ಎಲ್ಲ documents as a PDF convert ಮಾಡಿ ಕೊಡು ಅಂತ ಹೇಳ್ತಾರೆ.
ಹ್ಞೂ
ಇವೆಲ್ಲ ನಾವು ಅನುಕೂಲ ಮಾಡಿ ಕೊಡ್ತೇವೆ ಅವ್ರಿಗೆ.
ಹ್ಞೂ
ಆ್ಯಸ್ ಎ ಲೋಕಲ್ DRPಗಳು ಅಪ್ಲೈ ಮಾಡ್ತಾರೆ. ಆಯಾ ಡಿಸ್ಟಿಕಲ್ಲೇ DRPಗಳಿರ್ತಾರೆ. ಅವ್ರ ಕಡೆಯಿಂದ ಸಪೋರ್ಟ್ ಕೊಂಡು ಅವ್ರಿಗೆಲ್ಲ ಹೆಲ್ಪ್ ಮಾಡಿ ಕೊಡ್ತಾರೆ.
ಎಷ್ಟು ಇನಿಷಿಯಲ್ ಹಾಕ್ಬೇಕಾಗುತ್ತೆ? ಈಗ ರೇಣುಕಮ್ಮ ಎಷ್ಟು ಹಾಕಿದ್ದಾರೆ?
ಸರ್, ಈಗ ಅವರಿಗೆ ನೋಡಿ ಸರ್, ಈಗ ಲಕ್ಷಕ್ಕೆ 10% ಅಂತ ಇರುತ್ತೆ ಬ್ಯಾಂಕ್ ಕಡೆ, 10,000 ಆ ಥರ.
10,000. ಹಾಂ
ಸೊ ಈಗ ನೀವು 2 ಲ್ಯಾಕ್ ಇದೆ ಅಂದರೆ 25,000 ಅವ್ರು ಕಟ್ಟಬೇಕಾಗತ್ತೆ, ಆ ಥರ ಇರುತ್ತೆ ಗೌರ್ಮೆಂಟ್.
ಹಾಂ, ಓ, ಒಂದು 25,000 ರೂಪಾಯಿದಲ್ಲಿ ಬಿಸ್ನೆಸ್ ಶುರು ಆಗುತ್ತೆ.
ಹೌದು ಸರ್. ಹಿಟ್ಟು ಕಲಸೋ ಮಷಿನ್ಸ್ ಇದೆ, ಒಲೆಗಳಿದ್ದಾವೆ, ಹಂಚುಗಳಿದೆ.
ಹ್ಞೂ ಹ್ಞೂ ಹ್ಞೂ
ಈ ಥರ ಆ್ಯಸ್ ಎ ಪ್ಯಾಕೇಜ್ ಥರ ಬಂದೇ ಬರ್ತಾರೆ.
ಹ್ಞೂ ಹ್ಞೂ
ಮಷಿನ್ ಒಂದೇ ಇಲ್ಲ ಸರ್, ಅದ್ರ ಜೊತೆ ಹಿಟ್ಟು ಕಲ್ಸೋದು ಕೇಳೇ ಕೇಳ್ತಾರೆ. ಯಾಕಂದ್ರೆ ಪ್ರತಿ ಸಲ ಈಗ 500 ರೊಟ್ಟಿ ಇದೆ ಅಂತಾರೆ, ಕೈ ಹಿಟ್ಟು ಕಲ್ಸೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅವ್ರು ಏನು ಮಾಡ್ತಾರೆ ಅಂದರೆ, ಇಲ್ಲ ಸರ್ ನಂಗೆ ಹಿಟ್ಟು ಕಲ್ಸೋದು ಕೊಡಿ ಅಂತಾರೆ. ಹಿಟ್ಟು ಕಲಸೋ ಆಪ್ಷನ್ಸ್ ಇದೆ.
ಹ್ಞೂ ಹ್ಞೂ
ಇವತ್ತು ಏನಪ್ಪ ಒಬ್ಬೊಬ್ಬರು ಈಗೇನಪ್ಪ ಸಪ್ರೇಟಾಗಿ ಒಲೆನೂ ತೊಗೊತಾರೆ as a business purpose.
ಹ್ಞೂ
So ಹಾಗಾಗಿ ಅದನ್ನು ಯೂಸ್ ಆಗಲಿ ಅಂತ ಅದನ್ನು ಕೊಡ್ತಾರೆ.
ಅವು ಕೊಡ್ತೀರಾ, ಅದು ಸಪ್ರೇಟಾಗಿ ರೇಟು?
ಹೌದು, ಆ್ಯಸ್ ಅ ಸಪ್ರೇಟ್ ಪ್ರೈಸ್ ಇರುತ್ತೆ.
ಓಕೆ, ಹಾಂ ಹಾಂ ಹಾಂ. ಈಗ ಯಾವುದೇ ಒಂದು ಬಿಸ್ನೆಸ್ಸಿಗೆ ಮಾರುಕಟ್ಟೆ ಭಾಳ ಇಂಪಾರ್ಟೆಂಟು. ಅದನ್ನು ಹೆಂಗೆ ವಿಚಾರ ಮಾಡಿರಿ? ಎಲ್ಲಿ ಮಾರ್ತೀರಿ, ಎಲ್ಲಿ ತೊಗೊಂಡು ಹೋಗ್ಬೇಕು, ಎಲ್ಲಿ ಸೇಲ್ ಆಗುತ್ತೆ?
ಸರ್ ಹೇಳ್ಯಾರ್ರಿ,
ಹಾಂ
ಆಲ್ ಇನ್ ಕರ್ನಾಟಕ ಎಲ್ಲ ಕಡೆಯಲ್ಲಿದ್ದನು ಸ್ವಲ್ಪ ಸಪೋರ್ಟ್ ಮಾಡ್ತೀನಿ ನಾನು, ನೀವೆಲ್ಲ ಕಡೆ ಕೊಡಂಗೆ ಮಾಡ್ರಿ, ಬರೀ ಇದು ಕೊಪ್ಪಳದಾಗ ಅಷ್ಟೇ ಅಂತ ಸೀಮಿತವಾಗಿರ್ಬ್ಯಾಡ್ರಿ ಅಂತ ಹೇಳ್ಯಾರ್ರಿ ಅವ್ರು.
ಹ್ಞೂ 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 ಹ್ಞೂ
ಹಂಗಾಗಿ ಅವ್ರು ಸರ್ ಸಪೋರ್ಟ್ ಮಾಡ್ದಾಗ್ಲಿದ್ದು ಸ್ವಲ್ಪ ಧೈರ್ಯ ಬಂದೈತ್ರಿ ನಮ್ಗನ್.
ಹ್ಞೂ
ಇದರಲ್ಲಿ ಯಾಕೆ ನಾವು
ಓಕೆ,
ನಮ್ಮ ಮನೆಯವ್ರಿಗೂ ಅಷ್ಟು ಏನು ಇದು ಗೊತ್ತಾಗಲ್ರಿ ಅವ್ರಿಗೇನು.
ಹೌದಾ?
ಹಾಂ ರೀ, ಅವರು ಸೆಕೆಂಡ್ PUCನೇ ಓದಿದ್ದಾರೆ.
ಏನು ಓದಿದ್ದಾರೆ ಅವರು? ಅವರು ಸೆಕೆಂಡ್ PUC, ನೀವು ಸೆಕೆಂಡ್ PUC.
ಹಾಂ, ಅಂದ್ರೆ ಇದೇ ಫಸ್ಟ್ ಟೈಮ್ ಅಲ್ರಿ ಸರ್ ರೊಟ್ಟಿ ವ್ಯಾಪಾರ.
ಹ್ಞೂ.
ಹಿಂದೆ ನೋಡಿಲ್ಲ, ಮುಂದೆ ನೋಡ್ಬೇಕು ಈಗ.
<laughs> ಈಗ ನಿಮ್ಮಲ್ಲಿ ಈಗ ಆಲ್ರೆಡಿ ಒಂದಿಷ್ಟು ಪರಿಚಯ ಆಗಿದೆ ನಿಮಗೆ, ಕಸ್ಟಮರ್ ಯಾವ ಥರ ಬರ್ತಾರೆ, ಏನು ಕೇಳ್ತಾರೆ, ಹೆಂಗೆ ಬರ್ತಿದ್ರು, ಅದೇ ಎಲ್ಲ ಏನೇನು ಕೇಳೋರು ನಿಮ್ಮನ್ನು, ಏನು ಡೌಟ್ಗಳಿರೋದು ಅವ್ರಿಗೆ, ನೀವು ಹೆಂಗೋ ಅಟೆಂಡ್ ಮಾಡಿದ್ದೀರಿ ಅಂತ ಆಯ್ತಲ್ಲ.
ಅವರು ಇದೇ ಡ್ಯಾಮೇಜ್ ಆಗಿ ಇದು ಹೋಗಿ ಈಗ ಅಂದ್ರೆ ಬರ್ತಿದ್ರಿ ಸರ್ ಇದತ್ನಾಗ ಬಂದು ಖರೆ ಹೇಳ್ರಮ್ಮ ಸುಳ್ಳು ಹೇಳ್ಬಿಡ್ರಿ, ಚಲೋ ಅದಾವನ್ ಚಲೋ ಅದಾವನ್ ಅಂತ ಕೇಳ್ತಿದ್ರು.
ಹ್ಞೂ <laughs> ನಿಮ್ಮನ್ನು ಕೇಳೋರು?
ನಮ್ಮನ್ನು ಕೇಳಾರ್ರಿ.
ಹಾಂ ಹಾಂ,
ಮತ್ತು ನಾವು ನೋಡ್ತೀವಲ್ರಿ, ಇಷ್ಟುವರೆಗೆ ನಾವು ಎಷ್ಟು ಮಿಷನ್ ಕೊಟ್ಟಿವಿ ಅಂದ್ರೂ ಒಂದು ಕಂಪ್ಲೇಂಟ್ ಬಂದಿಲ್ಲ ಬಂದಿಲ್ಲ.
ಬಂದಿಲ್ಲ. ಹ್ಞೂ
ಚಲೋ ಅದಾವ್ರಿ, ಚೆನ್ನಾಗದಾವ, ನಾವೇ ತೊಗೊಳಕ್ ಕುಂತೀವಿ ಅಂತೇಳಿ ಕಳಿಸ್ತಿದ್ವಿ ರೀ ನಾವು.
ಹ್ಞೂ ಓಕೆ, ಹಾಂ
ನಾವು ನೋಡಿದ್ದು ಹೇಳ್ತೀವಲ್ರಿ.
ಹಾಂ.
ಈಗ ಒಂದಿಷ್ಟು ಕಸ್ಟಮರ್ನ ಹ್ಯಾಂಡಲ್ ಮಾಡೋ ಅನುಭವ ಆಗಿದೆ ನಿಮಗೆ. ಅಂದರೆ ಯಾರು ಬಂದು ಏನು ಕೇಳ್ತಾರೆ, ಹೇಗೆ ಅವ್ರನ್ನ ಹ್ಯಾಂಡಲ್ ಮಾಡಬೇಕು? ಯಾಕಂದ್ರೆ 108 ಪ್ರಶ್ನೆಗಳನ್ನ ಇಟ್ಕೊಂಡು ಬಂದಿರ್ತಾರೆ. ನಾಳೆ ನಿಮ್ಮ ರೊಟ್ಟಿ ತೊಗೊಳಕ್ಕೆ ಬಂದಾಗೂ ಇಂಥವು 100 ಪ್ರಶ್ನೆಗಳು ಬರುತ್ತೆ ಅಲ್ವಾ? ಈಗ ರೊಟ್ಟಿ ಏನು ಸಿಗೋದಿಲ್ಲ ಅಂತ ಕೊಪ್ಪಳದಲ್ಲಿ ರೊಟ್ಟಿ ಸಿಕ್ಕೇ ಸಿಗುತ್ತೆ.
ಹ್ಞೂ, ಸಿಗ್ತಾವೆ.
ನಿಮ್ಮ ರೊಟ್ಟಿನ ಹೇಗೆ ಸೇಲ್ ಮಾಡ್ತೀರಿ ಅಂತ?
ನಾವು ಅಂದ್ರಿ ಸರ್, ಈಗ ಎಲ್ಲ ಕಡೆ 5 ರೂಪಾಯಿ ಹಿಂಗತೆ ಕೊಡ್ತಾರೆ.
ಹ್ಞೂ
ನಾವು ಅದಕ್ಕಿಂತ ಕಡಿಮೆನ ಕೊಡಮ್ಮ, 4 ರೂಪಾಯಿಗೆ ಒಂದು ಕೊಡಮ್ಮ, 3 ರೂಪಾಯಿಗೆ ಒಂದು ಕೊಡಮ್ಮ ಫಸ್ಟಿಗೆ ಅಂತೇಳಿ ಹಿಂಗೆ ತಯಾರು ಮಾಡೀವ್ರಿ ನಾವು.
ಹ್ಞೂ ಹ್ಞೂ ಓ ಹಾಂ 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 ಓಕೆ.
ನಿರ್ಧಾರ ರೀ ನಮ್ದು. ತಿಂದರನ್ನೇ ನೆನೆಸ್ತಾರ, ನಮ್ಮನ್ನು ಬೈಬಾರ್ದು. ನಾವು ಏನು ರೊಕ್ಕ ಮಾಡ್ಬೇಕಂತ ಮಾಡಕ್ ಕುಂತಿಲ್ರಿ, ಒಟ್ಟು ಏನು ನಾವು ಬೆಳಿಬೇಕು, ಬೆಳೆದು ತೋರಿಸ್ಬೇಕು ಅಷ್ಟೆ.
ಹಾಂ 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 5 ರೂಪಾಯಿ ಕೊಟ್ಟು 500 ರೊಟ್ಟಿ ಮಾರೋದಕ್ಕಿಂತ 3 ರೂಪಾಯಿ ಕೊಟ್ಟು 1,500 ರೊಟ್ಟಿ ಮಾರೋಣ ಅಂತ.
ಮಾಡಿದ್ರೆ
ಅಂದ್ರೆ ಅಲ್ಲಿ ಏನು ಸರಿಸಮ ಆಗುತ್ತೆ ಲಾಭ ಅಂತ.
ಹಾಂ ಅಷ್ಟೇ ರೀ.
ಓಕೆ.
ತಿಂದರನ್ನ ನೆನೆಸ್ತಾರಲ್ಲ.
ಹಾಂ
ಈಗ ನಾವು ಕೊಟ್ಟಿವಿ ಅಂತೇಳಿ ರೊಕ್ಕ ಎಣಸೋಕ್ಕಿಂತ ಅವ್ರು ತಿಂದಿದ್ದು ನೆನವು ಇರ್ಬೇಕಲ್ರಿ.
ಹಾಂ ಹಾಂ
ಇನ್ನೊಂದ್ಸತಿ ಬರ್ತಾರ ಅವ್ರು, ಏ ಅಲ್ಲಿ 5 ರೂಪಾಯಿ ಕೊಡ್ತಾರೆ, ಇಲ್ಲಿ ಹೆಣ್ಮಳ್ ಪಾಪ 3 ರೂಪಾಯಿ ಕೊಡ್ತದ ಬಾ ಹೋಗಮ್ಮ ಅಂತ ಬರ್ತಾರೆ ಅಷ್ಟೇ ರೀ, ಮತ್ತೇನಿಲ್ಲ.
ಹಾಂ. ಏ ಅದ್ಭುತ ಅಮ್ಮ. ಹಾಂ, ಒಳ್ಳೆ ಪಾಯಿಂಟ್ ನಿಮ್ಮದು. ಓಕೆ. ಹಾಂ, ಈಗ ಹಂಗಾರೆ ರೊಟ್ಟಿ ಮಿಷಿನ್ ತೊಗೊಂಡೋಗಿ ಯಾವಾಗಿಂದ ಶುರು ಮಾಡ್ತೀರಿ?
ಆ ರೊಟ್ಟಿ ಮಿಷನ್ ಸರ್ ಈ ವಾರ ಕೊಡ್ತೀವಿ ಅಂತ ಹೇಳ್ಯಾರ್ರಿ ಅವರು.
ಹ್ಞೂ
ಈ ವಾರ ಕೊಟ್ರೆ ನಾವು ತಗೊಂಡು ಹೋದ ದಿನನೇ ಚಲೋ ಮಾಡ್ಬಿಡ್ತೀವಿ ರೀ.
ಹ್ಞೂ ಹ್ಞೂ
ಅನ್ನ ಹಾಕೋಷ್ಟು ಪುಣ್ಯ ನಮಗೆ ಬರ್ತೈತೆ ಅಂದ್ರೆ ಮತ್ತೆ ಅವತ್ತ ಮಾಡೋಕೆ ಸ್ಟಾರ್ಟ್ ರೀ ನಾವೇನು.
ಓಕೆ. ಹ್ಞೂ ಪ್ರವೀಣ್ ಅವರೇ, ನೀವು ಯಾವ ಊರು ಮೂಲ ಏನು?
ಸರ್, ನಮ್ಮದು ಸ್ವಂತ ಊರ ಕೊಪ್ಪಳನೇ ಸರ್, ಇದೇ ಊರೇ.
ಹಾಂ, ಓಕೆ.
ಸೊ ಅಂದರೆ ಇಲ್ಲಿಂದ ಅಲಗಿರಿ ಅಂತ ಇದೆ.
ಹ್ಞೂ
ಸೊ ನಮ್ಮಪ್ಪ ಬಂದು ಇಲ್ಲೇ ಇಷ್ಟ ಆಯಿತು. ನಮ್ಮಪ್ಪರು ಒಬ್ಬ ರೈತ.
ಹ್ಞೂ
ಸೊ ಅದೇ ಬ್ಯಾಕ್ಗ್ರೌಂಡಿಂದ ನಾವು ಒಬ್ಬ ಇಂಜಿನಿಯರ್ ಸರ್. ಆಫ್ಟರ್ ಡಿಪ್ಲೊಮಾ ಆಗಿ ಡಿಪ್ಲೊಮಾ ಪ್ಲಸ್ ಇಂಜಿನಿಯರಿಂಗ್ ಇದೆ.
ಹ್ಞೂ ಹ್ಞೂ
ಸೊ ಅದ್ರ ಮೇಲೆ ಒಂದು 12 years experience, job experience ಇದೆ.
ಓಕೆ.
ಎಕ್ಸ್ಪೀರಿಯನ್ಸ್ ಅಂದರೆ SPM, special purpose machines ಅಂತ.
ಹ್ಞೂ ಹ್ಞೂ
ಟೋಟಲ್ 12 ಇಯರ್ಸ್ ಇದೆ. ಅಂದರೆ ಇಂಡಸ್ಟ್ರಿಯಲ್ ಲೆವೆಲ್ ಎಲ್ಲ ಮಷಿನ್ಸ್ ಎಲ್ಲ ಬಿಲ್ಡ್ ಮಾಡ್ತಾ ಇದ್ದೀವಿ. ಯಾವುದೇ ಈ ಥರ CNC ಇರ್ಬೋದು, ಈ ಥರ ಇಂಡಸ್ಟ್ರಿಯಲ್ ಲೆವೆಲ್ ಎಲ್ಲ ಮಷಿನ್ಸ್ ಬರ್ತವೆ.
ಹ್ಞೂ ಹ್ಞೂ
ಸೊ ಅವು ಏನಾಗುತ್ತವೆ ಅಂತ LT machines ಅಂತ ಬರ್ತವೆ, material handling equipment, conveyor lines ಬರ್ತವೆ.
ಹ್ಞೂ ಹ್ಞೂ ಹ್ಞೂ
So machine plus design plus manufacturing with machining process ಎಲ್ಲದು ಗೊತ್ತು ಸರ್. ಸೊ ಹಂಗೆ ಆ ಬ್ಯಾಕ್ಗ್ರೌಂಡ್ ಬಂದಮೇಲೆ ಹೇಗೆ ನಾ ಈ ಪ್ರಾಡಕ್ಟ್ ಮಾಡ್ಬಾರ್ದು ಅಂತ ಅಂದ್ಕೊಂಡು ಈಗ ಬಂದಿದ್ದೀವಿ ಸರ್.
ಹ್ಞೂ ಸೊ ಟೆಕ್ನಾಲಜಿ ಫೀಲ್ಡ್ ಆಗಿರೋದ್ರಿಂದ ಇದು ಈಸಿ ಆಗಿದೆ ನಿಮಗೆ.
ಈಸಿ ಆಗುತ್ತೆ.
ಓಕೆ. ಭಾಳ ಮುಖ್ಯವಾಗಿ ಸರ್ವಿಸ್ ಪಾರ್ಟ್ ಭಾಳ ಮುಖ್ಯ ಸರ್.
ಹೌದು ಸರ್, ಹೌದು ಸರ್, ಅಪ್ ಟು ಟಿಲ್.
ಮಿಷಿನ್ ಏನೋ ಕೊಟ್ಟು ಕಳಿಸ್ಬಿಡ್ತೀವಿ, ಆಮೇಲೆ ಪಾಪ ಏನೇನೋ ತೊಂದರೆಗಳಾಗಿರುತ್ತೆ, ಇಮ್ಮಿಡಿಯೇಟ್ ಅಟೆಂಡ್ ಮಾಡಬೇಕಾಗುತ್ತೆ.
ಹೌದು ಸರ್,
ಅದನ್ನು ಹೇಗೆ ನಿಮ್ಮ ಟೀಮು?
ಹೌದು ಸರ್. ಸರ್, ಅದೂ ಅಟೆಂಡ್ ಮಾಡ್ತಾ ಇದ್ದೀವಿ ಸರ್.
ಹ್ಞೂ
ಈಗ ಆ್ಯಸ್ ಎ ನಾನು ಮುಂಚೆ ನಾನು ಅಟೆಂಡ್ ಮಾಡ್ತಾ ಇದ್ದೆ. ಈಗ ಒಂದು 22 ಮಷಿನ್ ಬಂದು 22 ಮಷಿನ್ ಪ್ರಾಬ್ಲಮ್ ಬರಲ್ಲ ಅಂತಲ್ಲ, ಬಂದೇ ಬರ್ತವೆ ಯಾವುದಾಗಲಿ.
ಹ್ಞೂ ಹ್ಞೂ ಹ್ಞೂ
ಅವು ಏನಂತಂದ್ರೆ ಒಂದು ಹಿಟ್ಟು ಕಲ್ಸೋದಿರ್ಬೋದು, ಮಷಿನ್ ಸೆಟ್ಟಿಂಗ್ ಮಾಡೋದಿರ್ಬೋದು.
ಹ್ಞೂ ಹ್ಞೂ
ಇವು ಯಾಕಂದ್ರೆ ಥಿಕ್ನೆಸ್ ಅರೇಂಜ್ಮೆಂಟ್ ಮಾಡೋಕೆ ಬರಲ್ಲ. ಒಂದು ಸ್ವಲ್ಪ ಏನು ಮಾಡ್ಬಿಡ್ತಾರೆ, ರೂಲರಲ್ಲಿ ಟೈಟ್ನ ಎರಡು ಥಿಕ್ನೆಸ್ ಅರೇಂಜ್ಮೆಂಟಲ್ಲಿ ಒಂದು ಟೈಟ್ ಮಾಡ್ತಾರೆ, ಒಂದು ಲೂಸ್ ಬಿಟ್ಬಿಡ್ತಾರೆ ಸರ್. ಒಂದು ಬಿಡ್ತಾ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಏನಾಗುತ್ತೆ, ಇಲ್ಲಿ ಸ್ಪರ್ ಗೇರ್ ಅಂತ ಬರ್ತಾರೆ ಸರ್.
ಹ್ಞೂ
ಅವು ಟೀತ್ಗಳು ಹಿಂಗೆ ಮಿಂಗಲ್ ಆಗುತ್ತೆ ಹಿಂದ್ಗಡೆ ತಗೊಂಡೋದಾಗ, ಆನ್ ಆದಾಗ.
ಹ್ಞೂ ಹ್ಞೂ
ಸೊ ಅದು ಏನಾಗುತ್ತೆ ಅಂತಂದರೆ ಇಲ್ಲಿ ಸರ್ಟನ್ ಗ್ಯಾಪ್ ಬಿದ್ದರೆ ಅದು ಥಿಕ್ನೆಸ್ ಅಡ್ಜಸ್ಟ್ ಮಾಡೋಕ್ಕೆ ಬರೋಲ್ಲ.
ಹ್ಞೂ
ಆವಾಗ ಸ್ವಲ್ಪ ಮಷಿನ್ ಆನ್ ಮಾಡಿ ಆಮೇಲೆ ಅದು ಮೂವ್ಮೆಂಟ್ ಮಾಡಿದ್ರೆ ತಾನೇ ಬರುತ್ತೆ. ಸೊ ಈ ಥರ ಪ್ರಾಬ್ಲಮ್ಗಳು ಭಾಳ ಸರ್.
ಅಲ್ಲ, ಅದು ಸ್ಟಾರ್ಟಿಂಗ್ ಏನಾಗುತ್ತೆ, ಕೆಲವೊಬ್ರು ಈ ಜಿಗಿಟ್ ಹಾಕೋದ್ರಲ್ಲಿ ಒಂದಿಷ್ಟು ಪ್ರಾಬ್ಲಮ್ ಮಾಡ್ಕೋತಾರೆ. ತುಂಬ ಜನದ ನೋಡಿದ್ದೀನಿ ನಾನು.
ಹೌದು ಸರ್, ಹೌದು ಸರ್, ಭಾಳ.
ಕೆಲವೊಬ್ರು ನೀರು ಹಾಕ್ರಿ ಅಂತಾರೆ, ಕೆಲವೊಬ್ರು ಭಾಳ ನೀರು ಹಾಕ್ಬಿಡ್ರಿ ಅಂತಾರೆ, ಕೆಲವೊಬ್ರು ಅಕ್ಕಿ ಹಿಟ್ಟು ಸೇರಿಸ್ರಿ ಅಂತಾರೆ, ಕೆಲವೊಬ್ರು ಹಾಕ್ಬಿಡ್ರಿ ಅಂತ ಹಿಂಗೆ ಗೊಂದಲಗಳಿದೆ.
ಹೌದು ಸರ್, ಹೌದು ಹೌದು ಸರ್, ಈ ಥರ ಭಾಳಗಳಿದೆ ಸರ್.
ಹಾಂ, ಕೆಲವೊಬ್ರಿಗೆ ಹಿಡ್ತಾ ಭಾಳ ಚಲೋ ಕುಂತೈತಿ, ಮಸ್ತ್ ರೊಟ್ಟಿ ಬರ್ತಾವ್ರು.
ಹೌದು ಸರ್,
ಕೆಲವೊಬ್ರದ್ದು ಏನು ಟ್ರೈ ಮಾಡಿದ್ರು ರೊಟ್ಟಿ ಬನ್ನ ಬರಂಗಿಲ್ಲ ಸರ್ ಅಂತ ಒದ್ದಾಡೋದು ನಾನು ಭಾಳ ನೋಡಿದ್ದೀನಿ.
ಬರಲ್ಲ ಸರ್, ಒದ್ದಾಡ್ತಾರೆ ಸರ್. ಹೌದು ಸರ್,
ಹಾಗಾಗಿ ಆ ಪಾರ್ಟ್ ಇಂಪಾರ್ಟೆಂಟು. ದಯವಿಟ್ಟು ನನ್ನ ಕಡೆಯಿಂದ ಕಳಕಳಿ ಮನವಿ, ತೊಗೊಂಡೋದವ್ರಿಗೆ ಸರ್ವಿಸ್ ನೀವು ಬೇಕಾದ್ರೆ 1 ರೂಪಾಯಿ ಜಾಸ್ತಿ ತಗೊಂಬಿಟ್ರಪ್ಪ, ಚಿಂತೆ ಇಲ್ಲ. ಯಾಕೆ ಸರ್ವಿಸು ಈಗ ಯಾರಿಗೋ ಕೊಡ್ಬೇಕಂತ ಕಮಿಟ್ ಆಗಿಬಿಟ್ಟಿರುತ್ತಲ್ಲ, ಅದು ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಕೇಳಿದೆ.
ಹೌದು ಸರ್.
ಸೊ ಸರ್ವಿಸ್ ನಿಮ್ಗೆ ಚೆನ್ನಾಗಿದೆ.
ಇಲ್ಲ ಸರ್, ನಾವು ಹೋಗ್ತಾ ಇದೀವಿ, ಹೋಯ್ತು, ನಾನೇ ಹೋಗಿ ಡೆಮೋ ಕೊಡ್ತಾ ಇದ್ದೀನಿ ಸರ್.
ಹೌದಾ? ಓಕೆ.
ಹೌದು ಸರ್, ಯಾಕಂದರೆ ಮಷಿನ್ ಬಗ್ಗೆ, ಯಾಕಂದ್ರೆ ಮಿನಿಮಮ್ ಒಂದು 10 ಒಂದು ಹಾಫ್ ಆನ್ ಅವರ್ ಇದಾಗುತ್ತೆ, ಡೆಮೋ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಂದು ಡೆಮೋನ ತೋರಿಸಿ ಹೆಂಗಿದೆ, ಏನಿಲ್ಲ, ಏನು ಪ್ರಾಬ್ಲಮ್ ಆಗ್ತಾ ಇದೆ, ಪ್ರತಿಯೊಂದು ನನ್ನ ಮಷಿನಲ್ಲಿ ಮೇಜರ್ ಪ್ರಾಬ್ಲಮ್ಗಳು ಅವೆಲ್ಲ ಹೇಳಿ ಎಲ್ಲ ಮಾಡಿಸ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ ಹೌದಾ?
ಯಾಕಂದರೆ ಹಿಟ್ಟು ಕಲ್ಸೋದು ಹೆಂಗೆ, ಯಾಕಂದ್ರೆ ನಾನು ಒಂದ್ಸಲ ಡೆಮೋ ತೋರಿಸ್ತೀನಿ, ಆ ಡೆಮೋ ಆದಮೇಲೆ ಅವ್ರು ಇನ್ನೊಂದು ಸಲ ಸಹಿತ ಅವ್ರು ಏನು ಮಾಡ್ಬಿಡ್ತಾರೆ, ನನ್ನ ಎದುರೇ ಟ್ರಯಲ್ ಕೊಡಿಸ್ತೀನಿ, ಅವ್ರು ಓಕೆ ಅಂದಮೇಲೆ ಬರ್ತಾಯಿದ್ದಾರೆ.
ಹ್ಞೂ ಓಕೆ ಓಕೆ. ಹಾಂ ಹಾಂ ಹಾಂ.
ನಾವು ಇರೋ ಕಲ್ಕುಂಟಲಿಂದ.
ಇದು ಏನು ನೀವು ರೊಟ್ಟಿ ಮಿಷಿನ್ ಹಾಕಿರಿ?
ಹ್ಞೂ ರೀ.
ಯಾವಾಗ ಹಾಕಿರಿ?
ಈಗ 2 ತಿಂಗ್ಳು ಆತು ರೀ.
ಹೆಂಗೆ ನಡೆಯತೈತ್ರಿ?
ಚಲೋ ನಡ್ದೈತೆ
ಚಲೋ ನಡಿತೈತಿ? ಹಾಂ, ಎಷ್ಟು ರೊಟ್ಟಿ ಮಾಡ್ತೀರಿ ದಿವಸ?
ರೀ. ಈಗ ಹೊಸ್ದಾಗಿ 2 ತಿಂಗ್ಳು ಆತು ರೀ ತಗೊಂಡು.
ಹ್ಞೂ,
ಈಗ 400, 500, 1000.
ದಿವಸ?
ಹ್ಞೂ.
ಏ ಮತ್ತೆ ಚಲೋ ಆಯ್ತಲ್ರಿ. ಹೆಂಗೆ ಮಾಡ್ತೀರಿ, ಹೆಂಗೆ ಕೊಡ್ತೀರಿ ರೊಟ್ಟಿ?
3.5, 4 ರೂಪಾಯಿ ರೀ, 3 ರೂಪಾಯಿ ರೀ, 3.
ಹಾಂ, ಈ ತಂಗಿಗೆ ಹೇಳ್ಕೊಡ್ರಿ, ಇವರು ಹೊಸ್ದಾಗಿ ಮಾಡ್ಬೇಕಂತೆ. ನೋಡಮ್ಮ, ಇಲ್ಲೇ ಸಿಕ್ಕರು ದಿವಸ 1000 ರೊಟ್ಟಿ ಮಾಡ್ತಾರಂತೆ. ಹಾಂ, ಓಕೆ.
ಅದು ಕಟೋರ ದೊಡ್ಡದಾಗೈತೆ ರೀ, ಅದಕ್ಕೆ ಸಣ್ಣ ಇದು ಇಂಚು ಒಯ್ಬ 9 ಇದು 10 ಇಂಚಿಂದು ಒಯ್ಬೇಕಂತ ಬಂದೆ.
ಹಾಂ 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 ಹಾಂ. ಎಷ್ಟು ಮಂದಿ ಕೂಡಿ ಮಾಡ್ತೀರಿ ರೊಟ್ಟಿನ?
ಇಬ್ಬರ ರೀ.
ಇಬ್ಬರ? ನೀವು
ಇವ್ರ ಮಮ್ಮಿ ರೀ.
ನೀವು ಮಾಡ್ತೀರಮ್ಮ?
ಇವ್ರ ಮಮ್ಮಿ ರೀ.
ತಾಯಿ. ಓಕೆ. ಬೇಸರ್ ರೊಟ್ಟಿ ಬೇಸಕ್ಕ?
ಈಗ ನಾವು ಸಿಲಿಂಡ್ರ್ ಗ್ಯಾಸಿನ ಮೇಲೆ 2 ಗ್ಯಾಸ್.
ಹ್ಞೂ ಹ್ಞೂ ಓಕೆ. ಹಾಂ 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 ಹಾಂ. ದಿವಸ ಎಷ್ಟು ತಾಸು ಕೆಲಸ ನಿಮ್ದು?
4 ತಾಸು.
4 ತಾಸು.
ಅಂದರೆ ಈಗ ನೀವು ಸರ್ಕಲರ್ ಹಿಂಗೆ ಫಿಟ್ ಮಾಡಿದಾಗ ಇನ್ನೂ ಕಡಿಮೆ ಆಗುತ್ತೆ, ಇನ್ನೂ ಸ್ವಲ್ಪ ಇದಕ್ಕಿಂತ ಕಡಿಮೆ ಬರುತ್ತೆ. ಸೊ 270 ಅಂತ ಬರುತ್ತೆ, ಇದು 280 ಇದೆ, ಇದು 11.5 ಇಂಚು. ಇದು ಏನಾಗುತ್ತೆ, ಇನ್ನೂ ಸ್ವಲ್ಪ ಕಡಿಮೆ ಬರುತ್ತೆ ಸೈಜ್ ಅಷ್ಟೇ. ಈಗ ನಿಮ್ಮ ಹೌದು ರೀ ಮೇಡಮ್, ರೊಟ್ಟಿ ಕಟ್ಟಾಗೋದಿಲ್ಲ ರೀ ಮೇಡಮ್, ರೊಟ್ಟಿ ಕಟ್ಟಾಗೋದಿಲ್ಲಿ ನಿಮ್ಮ ಸಿಂಕ್ ಆಗೋ ಸೈಜ್ ಈ ಥರ ಬರ್ಬೋದು ಬಂದರೆ ಎಷ್ಟಾಗುತ್ತೆ.
ಇಲ್ಲಿ ಬರ್ತದಲ್ಲ ರೊಟ್ಟಿ.
ಸವಾಲುಗಳು ಬೇಕಾದಷ್ಟಿದೆ.
ಹ್ಞೂ ಸರ್,
ಮೋಸ್ಟ್ಲಿ ಅಣ್ಣ ಇನ್ನೊಂದು 4 ವರ್ಷನಾ?
ಇನ್ನೂ 4 ವರ್ಷ.
4 ವರ್ಷಕ್ಕೆ ಬರ್ತಾರೆ. ದೊಡ್ಡ ಪಾಠ ಇದೆಯಮ್ಮ ಇದರಲ್ಲಿ. ಹಾಂ, ಅಬ್ಬಬ್ಬ. ಅಲ್ಲ, ನಾನು ಹೇಳೋದು ಒಂದು ಸ್ವಲ್ಪ ತಪ್ಪು ನಿರ್ಧಾರಗಳು ಸರಿ ನಿರ್ಧಾರಗಳು ಅದು ಅಲ್ಲ, ಆಮೇಲೆ ಕತೆ. ಬಟ್ 10 ವರ್ಷ ಹಂಗೆ ಕಳೆಯೋದಿದೆಯಲ್ಲ, ಅತ್ಯಮೂಲ್ಯವಾದ ವಯಸ್ಸಿನ ಒಂದು ಇದು ಸಮಯ ಕಳೆದೋದ್ರೆ ಮತ್ತೆ ಸಿಕ್ಕಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ, ಕೆಲವು ಬಾರಿ ಹಿಂಗೆ ಆಗ್ತದೆ. ಸೊ ಎಷ್ಟು ಫೇಸ್ ಮಾಡಿದೀಯಮ್ಮ ನೀನು? ಹಾಂ,
ನೆನ್ಸೇ ಬಡ್ದ್ರೆ ಅದನ್ನು.
ಪೀಸು 3 ಪೀಸು ಯಾವ್ದು?
ಇರಲಿ ಇರಲಿಮ್ಮ, ಒಳ್ಳೆ ಗಳಿಗೆ ಮತ್ತೆ ಬರುತ್ತೆ. ನೋವಿರುತ್ತೆ, ಅದು ಯಾರೋ ಹಂಗೆ ಇದನ್ನ ಮಾಡೋಕ್ಕಾಗಲ್ಲ. ಕೊನೆವರೆಗೆ ಅಮ್ಮಂದಿರುತ್ತೆ, ಅಣ್ಣಂದಿರುತ್ತೆ, ತವ್ರ ಮನೇದು ಇದ್ದೇ ಇರುತ್ತೆ. ಅಮ್ಮ ಇದ್ದರೆ ಅದ್ರ ಕತೆ ಬೇರೆ ಇತ್ತು. ಹ್ಞೂ
ನಮ್ಮಮ್ಮ ಇದ್ರೆ ಅನ್ಬಿಟ್ರಿ ನಮ್ಗೇನು ಚಿಂತೆ ಇರ್ತಿದ್ದಿಲ್ಲ.
ಹ್ಞೂ ಹ್ಞೂ ಇರಲಮ್ಮ, ಒಳ್ಳೆಯವ್ರಿಗೆ ಒಳ್ಳೇದಾಗ್ತದೆ. ನಾವಿದ್ದೀವಿ. ನೀವು ರೊಟ್ಟಿ ಮಿಷಿನ್ ಹಾಕಿದಾಗ ನಾನು ಬರ್ತೀನಿ ಕೊಪ್ಪಳಕ್ಕೆ. ನೀವು ಮಾರುಕಟ್ಟೆಗೆ ಏನೂ ಚಿಂತೆ ಮಾಡಬೇಕಾಗಿಲ್ಲ. ಚೆನ್ನಾಗಿ ರೊಟ್ಟಿ ಮಾಡಿ ಸೇಲ್ ಆಗಲಿ. ನೀವೇನು ಕನಸು ಕಂಡಿದ್ದೀರೋ, ಈಗ ಹೇಗಿದೆ ನಿಮ್ಮ ಸ್ಥಿತಿ? ಏನು ಮನೆ ಬಾಡಿಗೆನಾ ಏನು?
ಇಲ್ಲ ಸರ್, ಸ್ವಂತ.
ಸ್ವಂತ ಒಂದು ನೆಮ್ಮದಿ ಇದೆ.
ಹ್ಞೂ ಹ್ಞೂ ಸರ್.
ಹಾಂ, ಓಕೆ. ಹ್ಞೂ, ಯಜಮಾನರು ದುಡಿದು ಕಟ್ಟಿರೋದ ಅಥವಾ ಅವ್ರ ಅಪ್ಪ ಅವರು ಕಟ್ಟಿರೋದು?
ಇಲ್ಲ ರೀ, ಅವ್ರ ಅಪ್ಪರು ಕಟ್ಟಿರೋದ್ರಿ.
ಹ್ಞೂ
ಅವ್ರಪ್ಪರ ಇವ್ರು ಮೂವರು ಅಣ್ಣ ತಮ್ಮಳಲ್ರಿ.
ಹ್ಞೂ
ಮುಂದೆ ಜಗಳ ಆಡ್ಬಾರ್ದು ಅಂತೇಳಿ ಮೂರು ಮನೆ ಮಾಡೋಗ್ಯಾರ ಅವ್ರು.
ಓ, ಅದೊಂದು ಚಿಂತೆ.
ಅಂದ್ರೇನು
ಹ್ಞೂ
ಇದು ತಗಡು ಮಾಡೋಗ್ಯಾರ ಅಷ್ಟರ ಮಾಡೋಗ್ಯಾರ ಅವ್ರ.
ಹಾಂ, ಇರಲಿ, ನೀವು ಕಟ್ಟ್ರಿ ಅಂತ ತಗೊಳ್ರಿ ಮುಂದಕ್ಕೆ. ಹಾಂ,
ನಿಮ್ಮ ದಯಲ್ಲಿದ್ದ ಅದೊಂದು ಆದ್ರೆ ಸಾಕು ನಾವು.
ಏ ಆಗಲಿ ಆಗಲಿ ಅಮ್ಮ, ಮನುಷ್ಯನ್ಕಿಂತ ದೊಡ್ಡದು ಯಾವುದಮ್ಮ ಐತೆ? ಹಾಂ, ಯಾವುದೂ ಇಲ್ಲ. ಒಳ್ಳೆ ಗಳಿಗೆಗಳು ಬರುತ್ತೆ, ಒಳ್ಳೆ ಸಮಯ ಬರುತ್ತೆ. ನಾವು ಅದಕ್ಕೆ ರೆಡಿ ಆಗಿರ್ಬೇಕು ಒಳ್ಳೆ ಟೈಮ್ಗೆ ಅಷ್ಟೇ. ಆಯಿತು, ಬೇಕಾದಷ್ಟು ಆಯಿತು, ಎಲ್ಲವೂ ಆಗಿದೆ ನಿಜ. ಮತ್ತೆ ಅದನ್ನು ಮೆಟ್ಟಿ ನಿಂತ್ಕೋಬೇಕಲ್ಲ. ಸೊ ಈ ಜಾಗಕ್ಕೆ ಬಂದಿರಿ, ಒಳ್ಳೆ ಟೈಮ್ ಅಂತ ಅನ್ಕೋತೀನಿ.
ಹ್ಞೂ
ನಾವು ನೋಡ್ರಿ, ನೀವು ಬರ್ತೀರಿ ಅಂತ ಗೊತ್ತಿಲ್ಲ, ಒಳ್ಳೆ ಗಳಿಗೆ ಇದು. ಏನಂತ ಹೇಳೋದಮ್ಮ ನಿಮ್ಮ ಕತೆಗೆ? ಹಾಂ,
ಏನು ನಮ್ಮ ಮನೆಯವ್ರ ಸಪೋರ್ಟ್ ಒಂಚೂರು ಭಾಳ ಐತಿ ನೋಡ್ರಿ.
ಅಂದರೆ ನೋಡಿ, ಈಗ ಎಲ್ಲರೂ ಸ್ವಂತ ಸ್ವಂತ ಬಿಸ್ನೆಸ್ ಕಡೆ ಮನ್ಸು ಮಾಡೋದು ಒಳ್ಳೇದು. ಈಗ ನೀವೇ ಎಕ್ಸಾಂಪಲ್, ಎಷ್ಟು ಹೊರಗಡೆ ದುಡಿದ್ರು ಸಂಬಳ ಸಾಲದು ಇವತ್ತಿನ ಖರ್ಚಿಗೆ ಅಲ್ಲ?
ಸಾಲಲ್ರಿ. ಇಲ್ಲ ರೀ, ಸಾಲಲ್ರಿ.
ಹಾಂ
ನಮ್ಮ ಮಗುವಿಗೆ ಹೋಗ್ಬಿಡ್ತಾರೆ ಅಷ್ಟೊಕ್ಕ.
ಹಾಂ
ಎಲ್ಲದಕ್ಕೂ ಬೇಕಲ್ರಿ. ಈಗ ಯಾರು ಏನಾರು ಕೊಡಿಸ್ತಾರಂದ್ರೆ ಈ ಸಣ್ಣ ಮಕ್ಳು ಅವು ಸುಮ್ಮನೆ ಇರಲ್ರಿ, ಕೇಳ್ತಾವ ಅವು, ಕೊಡಿಸ್ಬೇಕು.
ಹಾಂ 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 ಹಾಂ
ಅಷ್ಟು ಸಾಲಲ್ರಿ ದುಡ್ಡು.
ಹಾಂ ಹಾಂ.
6,000 8,000 ಎದಕ್ಕೆ ಸಾಲತ್ರಿ?
ನಾ ಇನ್ನೊಂದು ಸಲ ನಿಮ್ಮ ವಿಡಿಯೋದೊಂದಿಗೆ ರೊಟ್ಟಿ ಏನು ಮಾಡ್ತೀರಿ, ಬಿಸ್ನೆಸ್ ಏನು ಮಾಡ್ತೀರಿ, ಅದ್ರ ಮೇಲೆ ಒಂದು ವಿಡಿಯೋ ಮಾಡೋಣ.
ಹ್ಞೂ ಸರ್.
ಅದು ಕೂಡ ಒಂದು ಒಳ್ಳೆ ಕತೆ ಆಗಲಿ. ಒಳ್ಳೆ ಗಳಿಗೆ ಖಂಡಿತ ಬರುತ್ತೆ. ಧೈರ್ಯವಾಗಿರಿ, ಬಿಸ್ನೆಸ್ ಮಾಡಿ, ನಾವಿದ್ದೀವಿ ನಿಮ್ಮ ಜೊತೆಗೆ.
ನಿಮ್ಮ ಸಪೋರ್ಟ್ ಇದ್ರೆ ಸಾಕ್ರಿ ನಮ್ಗೆ.
ಅಯ್ಯೋ ಖಂಡಿತ ಅಮ್ಮ, ನಮ್ಮ ಜನ ಇದ್ದಾರೆ, ನಾವಿದ್ದೀವಿ, ಯಾವುದಕ್ಕೂ ಚಿಂತೆ ಮಾಡಬೇಡಿ. ಒಳ್ಳೆ ಗಳಿಗೆ ಇದೆ, ಒಳ್ಳೆ ಮನಸ್ಸಿಂದ ಮಾಡಿ, ಚೆನ್ನಾಗಿ ಮಾಡಿ. ಹಾಂ, ಒಳ್ಳೇದಾಗಲಿ ತಾಯಿ ನಿಮಗೆ. ಹಾಂ, ಖಂಡಿತ ನಾನು.
ಹ್ಞೂ ಸರ್.
ಹಾಗಾದರೆ ಕಸ್ಟಮರ್ ಎನ್ಕ್ವೈರಿ ಮಾಡಿಕೊಂಡು ನಿಮ್ಮಲ್ಲಿ ಬರ್ಬೇಕಂದ್ರೆ address ಹೇಳಿ ಸರ್.
ಸರ್, ಈಗ ಡೈರೆಕ್ಟಾಗಿ ಕೊಪ್ಪಳ ಬಂದರೆ ಸಾಕು.
ಹ್ಞೂ
ಕೊಪ್ಪಳದಿಂದನೇ ಇಲ್ಲಿ ಕಿನ್ನಾಳ್ ರೋಡ್ ಅಂತ ಬರುತ್ತೆ. Kinnal road, Kalyan Nagar 1st cross, ಇಲ್ಲಿ 3rd phase ಅಂತಂದ್ರೆ ಯಾರಾದರೂ ಹೇಳ್ತಾರೆ sir.
Kinnal road,
Kalyan Nagar 1st cross ಬಂದರೆ ಸಾಕು, ಅವ್ರು ಬಂದು ಕಾಲ್ ಮಾಡಿದ್ರೆ ಸಾಕು, ನಾವು ಹೋಗಿ ಅಟೆಂಡ್ ಮಾಡ್ತೀವಿ.
ಹಾಂ ಹಾಂ.
ಇಲ್ಲಾಂದರೆ ಅವರು ನಾವು.
ಸೊ ಎಲ್ಲಿ ಕೊಪ್ಪಳದಾಗ ಎಲ್ಲಿ ಇಳಿದ್ರು ಕರ್ಕೊಂಬರ್ತೀರಿ ಅಲ್ವಾ?
ಹೌದು ಸರ್, ಕರ್ಕೊಂಡು. ಹೌದು ಸರ್,
ಹಾಂ, ಅವ್ರು ಎಲ್ಲಾರು ಇಳಿದು ನಿಮ್ಗೆ ಫೋನ್ ಮಾಡಿದ್ರೆ ಸಾಕು, ಬರೋರು ಬೇಕಾದ್ರೆ ಇಲ್ಲಿ ಬರ್ಬೋದು.
ಬರ್ಬೋದು. ಅಥವಾ ನಾವು ವಾಟ್ಸಪ್ ಥ್ರೂನೇ ಅವ್ರ ಲೊಕೇಶನ್ ಕಳ್ಸೋದು, ಲೊಕೇಶನ್ ಕಳಿಸ್ತೀವಿ.
ಹ್ಞೂ.
ಏನಾದರೂ ಅಲ್ಲಿ ಏನಾದರೂ ಎಂಕ್ವೈರಿ ಬಂದರೆ ಆಟೋದವ್ರು ಏನಾದರೂ ಕೇಳಿದ್ರೆ ಹೇಳ್ತೀವಿ.
ಸೊ ಇಲ್ಲಿ ರೊಟ್ಟಿ ಮಿಷಿನಿಗೆ ಸಂಬಂಧಪಟ್ಟಂಗೆ ಎಲ್ಲವೂ ಸಿಗುತ್ತೆ, ತೊಗೊಂಡು ಹೋಗ್ಬೋದು. ಹಂಚು, ಒಲೆ.
ಹೌದು ಸರ್, ಹಂಚು ಒಲೆ ಆಗಿರ್ಬೋದು.
ಹ್ಞೂ
ಈಗ ಫ್ಲೋರ್ ಮಿಲ್ಲು ತರಿಸ್ಬೇಕಂತ, ಪರ್ ವಿಲೇಜಸ್ ಅದೆಲ್ಲ ತರಿಸ್ಬೇಕಂತ ಪ್ಲ್ಯಾನ್ ಇದೆ ಪ್ಯಾರಲಲ್ ಆಗಿ.
ಹ್ಞೂ ಹ್ಞೂ ಹ್ಞೂ.
ಯಾಕಂದ್ರೆ ಅದನ್ನು ಕೇಳ್ತಾ ಇದ್ದಾರೆ. ಸೊ ಅದನ್ನು ಇನ್ನೊಂದು 2 ತಿಂಗಳಲ್ಲಿ ಅದನ್ನು ಸ್ವಲ್ಪ ಅರೇಂಜ್ ಮಾಡ್ತಾ ಇದ್ದೀನಿ ಸರ್ ಪ್ಯಾರಲಲ್ ಆಗಿ.
ಓಕೆ ಓಕೆ. ಹಾಂ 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 ಹಾಂ. ಒಂದು ದೊಡ್ಡ ಜವಾಬ್ದಾರಿ ಹೊತ್ಕೊಂಡಿದ್ದೀರಿ.
ಹೌದು ಸರ್,
ಈ ಇನ್ವೆಸ್ಟ್ಮೆಂಟು ಅಂತ ಬಂದಾಗ ಒಂದು ದೊಡ್ಡ ಇದು ಬರುತ್ತೆ ಸರ್, ಹೇಗೆ ಕಟ್ಟಕ್ಕೆ ಸಾಧ್ಯ ಆಯಿತು ನೋಡಿ. ಇದ್ರ ಶೆಡ್ ಮಾಡಿದ್ದೀರಿ, ಇಷ್ಟು ಮಿಷಿನ್ ಇಲ್ಲಿ ಕಾಣಿಸ್ತಾ ಇದೆ ನನಗೆ.
ಹೌದು ಹೌದು
ಇನ್ನೂ ಏಜ್ ಎಷ್ಟು ಸರ್ ನಿಮ್ಗೀಗ?
ಸರ್, ನನಗೆ ಹತ್ತತ್ರ ಈಗ 40 ಸರ್.
40. ಹಾಂ, ದೊಡ್ಡ ಸ್ಟ್ರಗಲ್ ಏನೇನೋ ಮಾಡಿ ಕೊನೆಗೆ.
ಹೌದು ಸರ್. ಏನೋ ಮಾಡ್ತಾ ಇದೆ ಸರ್, ಲೋನುಗಳು ಇವು ಏನೇನೋ ಅವ್ರು ಇವ್ರು ಹೆಲ್ಪ್ ತೊಗೊಂಡು ಮಾಡ್ಕೊತಾ ಇದ್ದೆ ಸರ್.
ಹಾಂ, ದೊಡ್ಡ ಜರ್ನಿ ನಿಮ್ಮದು. ಹಾಂ, ಕಂಪ್ನಿಯಲ್ಲಿ ಕೆಲಸ ಮಾಡಿ ಈಗ ಕಂಪ್ನಿ ಬಿಟ್ಬಿಡ್ಬೇಕಪ್ಪ, ನಾನು ಸ್ವಂತ ಬಿಸ್ನೆಸ್ ಮಾಡಬೇಕು ಅಂತ ಯಾವಾಗ ನಿಮಗೆ ಬಂದಿದ್ದ?
ಹೌದು ಸರ್, ಹೌದು ಸರ್. ಸರ್ ಅದು ಲಾಸ್ಟ್ ಇಯರ್ ಸರ್.
ಹ್ಞೂ
ಅವು ಅಪ್ ಟು 23 ಆದಮೇಲೆ ಸ್ವಲ್ಪ ನಾವು ಯೋಚನೆ ಮಾಡ್ತಾ ಇದ್ವಿ, ಲೈಫಲ್ಲಿ ನಮ್ಮ ಏನೇನೋ ಅಪ್ ಡೌನ್ ಆಗಿದ್ದಾವೆ.
ಹ್ಞೂ.
ಸೊ ಅದೇ ಒಂದೇ ಲೈಫಲ್ಲ ಅಂದ್ಕೊಂಡು ಮತ್ತೆ ಬೇರೆ ರೂಟ್ ನೋಡೋಣ. ಬೆಂಗಳೂರು ಲೈಫ್ ನೋಡಿದ್ವಿ. ಏನು ಸರ್ ಬೆಂಗಳೂರಲ್ಲಿ ಇದ್ದರೆ ಏನು ಸರ್, ಆ ದಿನಕ್ಕೆ ಎಷ್ಟು ನಾವು ಅರ್ನಿಂಗ್ ಇದ್ದರೂ ಆ ಮಂತಿಗೆ ಕಮಿಟ್ಮೆಂಟೇ ಆಗ್ತಾಯಿದ್ವಿ ಹೊರತು ಏನು ಅಲ್ಲಿಂದ ನಾವು ಏನು ಬರ್ತಾಯಿಲ್ಲ. ಆ ಕಮಿಟ್ಮೆಂಟಲ್ಲೇ ನಾವು ತೇಲಾಡ್ತಾ ಇದೀವಿ, ಅದ್ರಲ್ಲಿಂದ ಬರೋಕ್ಕಾಗ್ತಾಯಿಲ್ಲ. ಸೊ ಹಾಗಾಗಿ ಇದೇನು ಲೈಫ್ ಇಲ್ಲ ಏನಿಲ್ಲ, ವೆದರ್ ಆಗಿರ್ಬೋದು, ಪ್ರತಿಯೊಂದು ಇರ್ಬೋದು. ಮನುಷ್ಯ ಬೆಂಗಳೂರಲ್ಲಿ ಹೋದರೆ ಇದು ಅಂತ ಇಲ್ಲ, ನನ್ನಿಂದ ನನ್ನ ಫ್ಯಾಮಿಲಿಗೂ ಸ್ಟ್ರಗಲ್ ಆಗ್ತಾ ಇದ್ದಾರೆ. ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರಬೇಕು, ಈ ಒಂದು ಎಲ್ಲ ಜಂಜಾಟಗಳು ಬೇಡ ಬೇಡ ಅಂತ ಅಂದ್ಕೊಂಡು ಅಟ್ಲೀಸ್ಟ್ ನಮ್ಮ ತಂದೆ ತಾಯಿ ಇಲ್ಲಿ ಊರಲ್ಲಿ ಇರ್ತಾರೆ, ನಾವು ಅಲ್ಲಿರ್ತೀವಿ, ಅವ್ರನ್ನೂ ನೋಡ್ಕೊಂಡು ಹೋಗೋಣ, ಅವರು ಏಜ್ ಆದವರು, ಸೊ ಅವ್ರನ್ನೂ ನೋಡೋಕ್ಕಾಗ್ತಾ ಇಲ್ಲ. ಈ ಥರ ಎಲ್ಲ ಪ್ರಾಬ್ಲಮ್ ಫೇಸ್ ಆಗಿ ಬೇಡ ಬೇಡ ಅಂತ ಬಿಟ್ಟು ಬಂದು ಇಲ್ಲಿ ಓನಾಗಿ ನಾನೇ ಸ್ಟಾರ್ಟ್ ಮಾಡ್ತಾ ಇದ್ದೆ ಸರ್.
ಓಕೆ. ಏ ಅದ್ಭುತ ಅದ್ಭುತ, ಖುಷಿ ಆಯಿತು.
ಹಾಂ ಸರ್, ಓಕೆ ಸರ್,
ಕೊಡಿ, ನಾವು ನಿಮ್ಮ ಜೊತೆಗೆ ಇದ್ದೇ ಇರ್ತೀವಿ, ಮತ್ತೆ ಮೀಟ್ ಮಾಡೋಣ.
ಓಕೆ ಸರ್.
ಯಾಕಂದರೆ ಕೊಪ್ಪಳದಲ್ಲಿ ಒಂದು ಕ್ರಾಂತಿ ಆಗಲಿ, ರೊಟ್ಟಿದು ಹುಬ್ಬಳ್ಳಿ ಅಂತೂ ಮಾಡಿದ್ದೀವಿ, ಈ ಕಡೆ ಭಾಗಕ್ಕೆ ಬಂದವ್ರಿಗೆ ಇಲ್ಲಿ ಹತ್ತಿರ ಆಯಿತು ನೋಡಿ, ಸರ್ವಿಸಿಗೆ ಎಷ್ಟು ಅನುಕೂಲ ಆಯಿತು ಅವ್ರಿಗೆ.
ಹೌದು ಸರ್,
ಇಲ್ಲ ಅಂದರೆ ಹುಬ್ಬಳ್ಳಿಗೆ ಹೋಗ್ಬೇಕಾಗಿತ್ತು.
ಹೌದು ಸರ್, ಹೌದು ಸರ್.
ಸೊ ಎಲ್ಲೇ ಮಿಷಿನ್ ತೊಗೊಂಡಿದ್ರು ಸರ್ವಿಸಿಗಂತೂ ಇಲ್ಲಿ ಬರೋದಕ್ಕೆ ಒಂದು ಸೆಂಟರ್ ಆಯ್ತು ಅವ್ರಿಗೆ ಅಲ್ವಾ?
ಇಲ್ಲ ಸರ್, ಬಂದರೆ ಸರ್ ಮಾಡೇ ಮಾಡಿಕೊಡ್ತೀವಿ ಸರ್, ಅದು ಅನುಕೂಲ ಮಾಡಿಕೊಟ್ಟೆ ಕೊಡ್ತೀವಿ ಸರ್.
ನೀವು ಅಲ್ಲಿ ತೊಗೊಂಡ್ರಿ ಮಿಷಿನ್ನು ನಾವು ಮಾಡ್ಕೊಡಂಗಿಲ್ಲ ಅಂತ ಏನು ಹೇಳಂಗಿಲ್ಲ ಅಲ್ವಾ?
ಮಾಡ್ಕೊಡಲ್ಲ ಅಂತ ಹೇಳ್ತಾ ಇಲ್ಲ ಸರ್, ಬಂದರೂ ಮಾಡಿಕೊಡ್ತಾ ಇದ್ದೀವಿ.
ಹಾಂ.
ಯಾಕಂದರೆ ಪಾಪ ಈಗ ಅಲ್ಲಿ ಅವ್ರು ಮಷಿನ್ ಹುಬ್ಳಿಯಲ್ಲಿ ತೊಗೊಂಡಿರ್ಬೋದು, ಏನೋ ಸರ್ವಿಸ್ ಆಗಿರ್ತವೆ.
ಹ್ಞೂ ಹ್ಞೂ
ಯಾಕಂದರೆ ಎಲ್ಲರೂ ಹೋಗಿ ಎಲ್ಲ ಕಾಲ್ ಅಟೆಂಡ್ ಮಾಡೋಕ್ಕಾಗಲ್ಲ, ಏನೋ ಮಿಸ್ ಆಗಿರ್ತವೆ, ಅವರು ಟ್ರೈ ಮಾಡ್ತಾರೆ.
ಹ್ಞೂ
ಮಿಸ್ ಆಗಿರ್ತಾರೆ ಅವ್ರಿಗೆ ಮತ್ತೇನು ಮತ್ತೆ ಇಲ್ಲಿಂದ ಅಲ್ಲಿ ಬರ್ಡನ್ ಆಗುತ್ತೆ, ಇಲ್ಲಿಂದ ಟ್ರಾನ್ಸ್ಪೋರ್ಟೇಷನ್ ಅವ್ರು ಹೋಗೋದಾಗಿರ್ಬೋದು. ಅಟ್ಲೀಸ್ಟ್ ಅವ್ರಿಗೆ ಎಲ್ಲಿ ಅನುಕೂಲ ಆಗಲಿ, ಅವ್ರು ಅನುಕೂಲ ಆಗಲಿ ಅಂತಲೇ ಮಾಡ್ತಾ ಇರೋದು.
ಹ್ಞೂ
ಸೊ ಹಂಗಾಗಿ ಏನಿಲ್ಲ ಸರ್, ಮಾಡೇ ಮಾಡ್ತೀವಿ ಸರ್ ಪಕ್ಕ.
ಏ ಅದ್ಭುತ. ಸರ್ವಿಸ್ ಇದು ಭಾಳ ಖುಷಿ ಆಯಿತು ನನಗೆ.
Okay sir, thank you sir.
Thank you very much ನಿಮ್ಮ ಕತೆಗೆ.
Sir Thank you sir, ಇಲ್ಲಿ ಬಂದಿದ್ದಕ್ಕೆ thank you so much. ನಮ್ಮದು ಒಂದು ಏನೋ ಈಗ ನಾವು ಸ್ಟಾರ್ಟಪ್ಪು, ನಿಮ್ಮ ಕಡೆಯಿಂದ ನಮ್ಗೆ ಸಪೋರ್ಟ್ ಬೇಕು, ಯಾವತ್ತೂ ಇರಲಿ ಸರ್.
ಖಂಡಿತ ಖಂಡಿತ ಗೆಳೆಯರೇ ಬನ್ನಿ. ನನಗಂತೂ ರೇಣುಕಮ್ಮನ ಕತೆ ಅಂತೂ ಅದ್ಭುತ ಅಂತ ಅನಿಸ್ತು. ಏನು ಅಂತಂದ್ರೆ ಎಂಥ ಟೈಮಲ್ಲಿ ಕೂಡ ಎದ್ದು ನಿಲ್ಲೋ ಛಲ ಇದ್ದರೆ ಸ್ವಂತ ಬಿಸ್ನೆಸ್ ಕಟ್ಕೋಬೋದು. ಹಾಗಾಗಿ ನೆಕ್ಸ್ಟ್ ಆ ವಿಡಿಯೋ ಕೂಡ ತೋರಿಸ್ತೀನಿ. ದಯವಿಟ್ಟು ಇಂಥವ್ರಿಗೆ ಸಪೋರ್ಟ್ ಮಾಡಿ. ಕಾರಣ ಏನಂತೇಳಿದ್ರೆ ಸ್ವಂತ ಉದ್ಯಮ ನಿಂತ್ಕೊಂಡ್ರೆ ಹೆಚ್ಚು ಒಂದಿಷ್ಟು ಜನಕ್ಕೆ ಕೆಲಸ ಕೊಡ್ಬೋದು.
ಹೌದು ಸರ್.
ಆಮೇಲೆ ಈಗಂತೂ ಹುಬ್ಳಿ ಸುತ್ತಮುತ್ತ ದೊಡ್ಡ ರೊಟ್ಟಿ ಕ್ರಾಂತಿನೇ ಆಗಿದೆ. ಅದು ಕೊಪ್ಪಳ ಹಳ್ಳಿಗಳಲ್ಲಿ ಕೂಡ ಹಬ್ಲಿ, ಯಾಕಂದ್ರೆ ಹೆಣ್ಮಕ್ಳು ಕೆಲಸ ಮಾಡೋದಕ್ಕೆ ಅನುಕೂಲ ಆಗ್ತದೆ, ಬರೀ ಗಂಡು ಮಕ್ಕಳೇ ಬೇಕಂತ ಏನಿಲ್ಲ ಇದಕ್ಕೆ.
ಹೌದು ಸರ್. ಹೌದು ಸರ್.
ಆಮೇಲೆ ಸಬ್ಸಿಡಿನ ಇವರೇ ಮಾಡಿಸ್ಕೊಡೋದ್ರಿಂದ ಅದಕ್ಕೂ ಚಿಂತೆ ಇಲ್ಲ. ಬಟ್ ಒಂದನ್ನು ನೆನ್ಪಿಟ್ಕೊಟ್ರೆ ಎಲ್ಲರಿಗೆ ಲೋನ್ ಸಿಕ್ಕೋದಿಲ್ಲ.
ಹೌದು ಸರ್.
ನೀವು ಹಿಂದೆ ಲೋನ್ಗಿನ ತೊಗೊಂಡು ಸರಿಯಾಗಿ ಕಟ್ಟಿದ್ರೆ ಸಿಬಿಲ್ ಸ್ಕೋರ್ ಅಂತ ಹೇಳ್ತಾರೆ, ಅದು ಕರೆಕ್ಟಾಗಿ ಗೊತ್ತಿರಬೇಕು.
ಹೌದು ಸರ್.
ಮತ್ತು ಅದು ತಪ್ಪಿದ್ರೆ ಲೋನ್ ಸಿಕ್ಕೋದಿಲ್ಲ ಎಲ್ಲರಿಗೆ ಅಲ್ಲ, ನೆನ್ಪಿಟ್ಕೊಳ್ಳಿ.
ಹೌದು ಸರ್, 100ಕ್ಕೆ 100 ಸತ್ಯ ಸರ್.
ಮತ್ತೆ ಬಂದು ಇವ್ರನ್ನ ನಮಗೆ ಯಾಕಾಗಲ್ರಿ, ನೀವು ವಿಡಿಯೋದಾಗ ಹೇಳ್ಬಿಟ್ಟಿದ್ರಲ್ಲ ಅಂತ ಕುತ್ಕೋಬೇಡಿ.
ಹೌದು ಸರ್.
ನಿಮ್ಮದು ಬಂದ ತಕ್ಷಣ ಒಂದು ಸಿಬಿಲ್ ಸ್ಕೋರ್ ಅಂತ ಚೆಕ್ ಮಾಡ್ತಾರೆ. ಎಕ್ಸಾಂಪಲ್ ಹೇಳ್ಬಿಡ್ತೀನಿ, ಒಂದು ಮೊಬೈಲ್ ತೊಗೊಂಡಿದ್ದೀರಿ ಅಂತ ಅನ್ಕೊಳ್ಳೋಣ. ಕರೆಕ್ಟಾಗಿ ಆ ಮೊಬೈಲ್ ದುಡ್ಡು ನೀವು ಕಟ್ಟಿಬಿಟ್ಟಿದ್ರೆ ಅಲ್ಲಿ ಎಂಟ್ರಿ ಆಗಿತ್ತು, ಇವ ಕರೆಕ್ಟಾಗಿ ಕಟ್ತಾನಪ್ಪ, ಇವನ್ ಸಿಬಿಲ್ ಸ್ಕೋರ್ ಚೆನ್ನಾಗಿದೆ, ಆಯ್ತಪ್ಪ ಕೊಡ್ತೀವಿ ಅಂತ ಹೇಳ್ತಾರೆ. ಹಾಗಾಗಿ ಅಂಥವನ್ನ ಚೆನ್ನಾಗಿ ಇಟ್ಕೊಳ್ಳಿ, ಬ್ಯಾಂಕಲ್ಲಿ ವ್ಯವಹಾರ ಮಾಡಿ, ಅಂದ್ರೆ ನಿಮ್ಗೆ ಇಂಥವು ಸಿಗ್ತವು, ಉಳಿದವರಿಗೆ ಸಿಗೋದಿಲ್ಲ. ಅದನ್ನು ಕ್ಲಿಯರ್ ಮಾಡಿದ್ದೀನಿ. ಹಾಗಾಗಿ ನಮಗೂ ಸಿಗುತ್ತೆ ಅಂತ ಬಂದು ಬಿಡಬೇಡಿ, ಎಲಿಜಿಬಲ್ ಇದ್ದರೆ ಮಾತ್ರ ಸಿಗುತ್ತೆ. ಹಾಗಾಗಿ ಅದನ್ನು ಉಪಯೋಗ ಮಾಡ್ಕೊಳ್ಳಿ. ನಿಮಗೆ 50% ಇಲ್ಲಿ ಸಬ್ಸಿಡಿ ಸಿಗುತ್ತೆ. ಹಾಗಾಗಿ ಅದ್ರ ಉಪಯೋಗ ಆಗಲಿ. ಕೊಪ್ಪಳಕ್ಕೆ ಬಂದು ನಾನು ತಮ್ಮ ಜರ್ನಿ ಕೇಳಿದ್ದು ಭಾಳ ಖುಷಿ ಆಯಿತು Praveen ಅವರಿಗೆ.
Sir, thank you sir. Thank you sir.
Thank you, thank you very much. ಬನ್ನಿ, ಇವ್ರ ಮಿಷಿನ್ ಖರೀದಿ ಆಗಲಿ, ನಿಮ್ಮ ಸ್ವಂತ ಬಿಸ್ನೆಸ್ ಶುರುವಾಗಲಿ, Badukina Butthi ಯಾವಾಗಲೂ ನಿಮ್ಮ ಜೊತೆಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.
Sir, ನಮಸ್ಕಾರ ಸರ್.